ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ನಿಮಗೆ ಈಗ ಇದು ಈಗ ಕೋರ್ಟ್ ಕಳಿಸೋದು ಬೇಡ.
ಕೋರ್ಟ್ ಫಸ್ಟು ಈಗ ಪರಿಶೀಲನೆ ಮಾಡಿ ನೋಟಿಸ್ ಕಳಿಸಿ.
ಅಲ್ಲ, ಒಂದ್ ನಿಮಿಷ ಪರಿಶೀಲನೆ ಒಂದ್ ನಿಮಿಷನಪ್ಪ, ಒಂದ್ ನಿಮಿಷ. ಈಗಾಗಲೇ ಮೇ ತಿಂಗಳಿಂದ ಇದೇ ಡಿಸ್ಕಷನ್ ನಡೆದಿದೆ ಅಲ್ಲ?
ಇಷ್ಟು ದಿನ ಯಾಕೆ ನೋಡ್ರ ಸರ್? ಇಷ್ಟು ದಿನ ಮೇಯಿಂದ ನಡೀತಾ ಇದೆ.
ಒಬ್ರು ಮಾತಾಡ ಅಲ್ಲಪ್ಪ, ನೀನು ಮಾತಾಡ್ತೀಯ, ಇವರು ಮಾತಾಡ್ತೀಯ, ಅವ್ರು ಯಾರು ಮಾತಾಡ್ತಾರೆ?
ಒಬ್ರು ಮಾತಾಡಿ, ಮಾತಾಡಿ.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡಪ್ಪ. ಹ್ಮ್, ಆಯ್ತು.
ಸರ್, ನಿಮ್ದು ಇಲ್ಲಿ ಹೇಳಿ ಸರ್, ನೋಡಿ ನೀವು I D
ನಿಮ್ದು I D card ಫಸ್ಟ್
ಅಲ್ಲಪ್ಪ, ಒಂದ್ ನಿಮಿಷ.
card ಇಲ್ಲ, ಏನಿಲ್ಲ
ಇಲ್ಲ, ಒಂದ್
ಅದನ್ನ ಹೇಳಿ
ಸರ್.
ನಿಮಿಷನಪ್ಪ. ಆಯ್ತು, ಈಗ ನನಗೆ ಒಂದ್ ನಿಮಿಷ.
ನಿಮ್ದು I D card, ನಿಮ್ ಪೋಸ್ಟ್.
ಈಗ ಕೇಸ್ಗಳಿದಾವೆ ಅಲ್ಲಪ್ಪ, ಒಂದ್ ನಿಮಿಷ.
ಹಾ ಹಾ ಇಲ್ಲ, ಇರ್ಲಿ.
ಇಲ್ಲಿ ಕೇಸ್ಗಳಿದಾವೆ, ನಿಮ್ದು ಮುಗಿದ್ರೆ ನಾನು ಬೇರೆ ಕೇಸ್ಗಳು ತಗೋ.
ಹಾ ಅಲ್ಲ ಸರ್, ಈಗ ಹಾ
ಅಲ್ಲ, ಒಂದ್ ನಿಮಿಷ, ನನಗೆ ಇದೊಂದೇ ಅಲ್ಲ, ನೀವು ಇಲ್ಲಿ ಏನು ಅಂತೇಳಿ ಈಗ ಅವ್ರು ಕರ್ಕೊಂಡೋಗಿ ಹೊರಗಡೆ ಡಿಸ್ಕಸ್ ಮಾಡಿ ಏನ್ ಮಾಡ್ಬೇಕು ಅಂತೇಳಿ ನೀವು ಡಿಸ್ಕಸ್ ಮಾಡ್ಕೊಂಡು ನನಗೆ ತಿಳಿಸಿ.
ಸರ್, ಒಂದು ಕೆಲಸ ಮಾಡಿ ಸರ್, ಕೊಡ್ತಾರೆ ಅರ್ಜಿಗಳು ತಗೊಂಡು ಅಕ್ನಾಲಜ್ಮೆಂಟ್ ಕೊಡಿ ಸರ್.
ಅರ್ಜಿ ತಗೊಂಡು ಅಕ್ನಾಲಜ್ಮೆಂಟ್ ಮತ್ತೆ ಆಮೇಲೆ ದಯವಿಟ್ಟು I D card hockey sir, ನೀವು ಯಾರು ಅಂತ ಗೊತ್ತಾಗುತ್ತೆ.
ಕೊಡ್ತಾರೆ ಅಪ್ಲಿಕೇಶನ್ ತಗೊಂಡು ಕೊಡ್ತಾರೆ, ಅಕ್ನಾಲಜ್ಮೆಂಟ್ ಕೊಡ್ತಾರಲ್ಲ.
ನಮ್ಗೆ ಯಾರಂತ ಆಗಿಲ್ಲ, ನಾವ್ ಯಾರು ಕೇಳ್ಬೇಕು, ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ, ಕನ್ಫ್ಯೂಷನ್ ಐತಿ ಎಲ್ಲಾರು ಟೋಟಲಿ.
I D card hockey. ಸರ್ಕಾರದ ಆದೇಶನೇ ಇದೆ, I D card ಯಾಕೆ ಹಾಕಲ್ಲ ನೀವು?
ಅರ್ಜಿದಾರರಿಗೆ
ನಾವಿಲ್ಲಿ ಅಧಿಕಾರಿಗಳು ಅಂತ ತಿಳ್ಕೊಬೇಕಾ ಇಲ್ಲ ಬ್ರೋಕರ್ ಅಂತ ತಿಳ್ಕೊಬೇಕಾ ಹೇಳಿ?
ನಿನ್ಗೊಂದ್ ಕೆಲಸ ಮಾಡಪ್ಪ, ಬ್ರೋಕರ್ ಅಂತ ತಿಳ್ಕೊಳ್ಳಯ್ಯ.
ಹಾ ಹಾ
ಆಯ್ತು, ಏನ್ ಮಾಡು?
ಬ್ರೋಕರ್ ಏನು
ದಯವಿಟ್ಟು ದಯವಿಟ್ಟು ಆ ಸರ್ಕಾರದ ಆದೇಶನ ನೀವು ಪಾಲನೆ ಮಾಡಿ.
ಏ ಬಿಡಪ್ಪ, ಆಯ್ತು. ಈಗ ಒಂದ್ ನಿಮಿಷ, ನಾನಿಲ್ಲಿ ಕೇಸ್ಗಳು ತಗೋಬೇಕು, ನೀವು ಓಡಿ. ಅಲ್ಲ, ಒಂದ್ ನಿಮಿಷ, ಆಯ್ತಪ್ಪ, ಹಾಕ್ತೀನಿ, ನೀವು ಓಡಿ ಹೇಳ್ತೀನಿ, ಆಯ್ತಪ್ಪ.
ನಮ್ಗೆ ಸಾಲ್ವ್ ಮಾಡಿ ಸರ್, ನಾವು ಹೋಗ್ತೀವಿ.
ಕೊಡಿ ಕೊಡಿ ಅರ್ಜಿ
ಸರ್,
ನೋಡಪ್ಪ, ಒಂದ್
ಕೊಡಿ.
ಅದು ಅಪ್ಲಿಕೇಶನ್ ತಗೊಂಡ್ರಿ ಬನ್ನಿವ್ರೆ.
ನಿಮಿಷ, ನಿಮ್ದು ಅಲ್ಲ ಇಲ್ಲಿ. ಇನ್ ಇನ್ನು ನೋಡಮ್ಮ, ಇಲ್ಲಿ ಇನ್ನೂ ಇಷ್ಟು ಕೇಸ್ಗಳಿದೆ, ಆಯ್ತಲ್ಲಮ್ಮ?
ಸರ್, ನಿಮ್ಗೂ ಎಷ್ಟು ಕೇಸ್ ಇದೆ ಅಷ್ಟೇ
ಆಯ್ತು,
ಅಲ್ಲ, ನೀನ್ ಒಂದ್ ನಿಮಿಷ ನೋಡಮ್ಮ, ನೀನ್ ಇಲ್ಲ,
ಕೆಲಸ ನಮಗೂ ಇದೆ ಸರ್.
ತಗೊಂಡಿದ್ದೀರಾ ನೋಡಿ ಸರ್,
ಈಗ ಒಂದ್ ನಿಮಿಷ ನೋಡಿ, ಆಯ್ತು.
ತೊಳಿ.
ಕೊಡಿ.
ಎಲ್ಲರದು ಒಂದು ಅಕ್ನಾಲಜ್ಮೆಂಟ್
ಏನಿಲ್ಲ.
ಅದು ಹಂಗೆ ಇಟ್ಕೊಳ್ಳಿ.
ಮಹಾದೇವ್ ನೀಟ್ ನೆಟ್ ಕಡೆ.
ಮತ್ತೊಂದು ಲಿಖಿತ ದೂರು ಸರ್. ಕೆಲಸ ಕೊಡಿಸೋದು ಇತರೆ ಬೇಡ.
ಭೂಷಣ, ನಾವು ಪ್ರಶ್ನೆ ಮಾಡಕ್ ಹೋದ್ರೆ ದೌರ್ಜನ್ಯ ಮಾಡ್ತಾರೆ.
ಯಾರು ದೌರ್ಜನ್ಯ? ನಾವೇನು
ಲೈವ್ ಇದೆ, ಲೈವ್ ಹೋಗ್ತಾ ಇದೆ, ದೌರ್ಜನ್ಯ ಮಾಡ್ತಿದ್ರ ಅಂತಾರೆ.
ಥರ್ಡ್ ಪರ್ಸನ್? ಹಂಗಾದ್ರೆ
ಹಾ
ಮಾತ್ರ ಮಾತಾಡಿದ್ರು ಅವ್ರು
ಅನ್ಯಾಯ ಯಾರಿಗೆ ಬೇಕಾದ್ರೂ ಮಾಡ್ಬೋದಾ ಇವರು?
ಹಾ
ಮಾತಾಡೋದು ಬರ್ತಾ ಇಲ್ಲ.
ಹಾ, ಅನ್ಯಾಯ ಯಾರು ಬೇಕಾದ್ರೂ ಮಾಡ್ಬೋದಾ?
ನಾವು ಥರ್ಡ್ ಪರ್ಸನ್ ಅಂತೆ.
ಈಗ ಕಕಾಬಿಸಿ ಆಗಿದ್ದಾರೆ ಅವರು.
ಥರ್ಡ್ ಪರ್ಸನ್ ಇದ್ದಂಗೆ ಆಗ್ಬಿಡುತ್ತೆ ಥರ್ಡ್ ಪರ್ಸನ್.
ಎಷ್ಟು ಬೇಜವಾಬ್ದಾರಿತನ ನೋಡಿ ಇಲ್ಲಿ. ಹಾ, ಒಂದು I D card ಹಾಕಿಲ್ಲ
ನೋಡಪ್ಪ, ಅಪ್ಪ, ಒಂದ್ ನಿಮಿಷ.
ಒಂದು ರೂಲ್ಸ್ ರೆಗ್ಯುಲೇಷನ್ ಗೊತ್ತಿಲ್ಲದೆ.
ನೀವು ಒಂದ್ ನಿಮಿಷ, ನೀವ್ ಎಷ್ಟೇ ಒಂದ್ ನಿಮಿಷ
ಸ್ವಾಮಿ.
ಏ
ಕೇಳಪ್ಪ ಇಲ್ಲಿ.
ನಾವು ಪ್ರಶ್ನೆ ಮಾಡಿ
ಏ ಅವ್ರ ಅಡುಗೆ ಅದು ಅಲ್ಲಿಂದ ಹೊಳ್ಳಿ ಬಂದಿರೋದು
ನೀವ್ ಎಷ್ಟೇ ಪ್ರವೋಕ್ ನೋಡಪ್ಪ, ಒಂದ್ ನಿಮಿಷ ಕೇಳಿ.
ಸ್ವಾಮಿ.
ನೀವ್ ಎಷ್ಟೇ ಪ್ರವೋಕ್ ಮಾಡಿದ್ರು ನಿಮ್ಗೆ ಗೊತ್ತು, ಲೈವ್ ಇಟ್ಕೊಂಡಿದ್ದೀರಿ, ನನ್ನನ್ನ ಪ್ರವೋಕ್ ಮಾಡಕ್ ನೋಡ್ತಾ ಇದ್ದೀರಿ.
ಸರ್, ನಿಮ್ಮನ್ನ
ನಾವೇನು ಪ್ರವೋಕ್ ಮಾಡಕ್
ಕಣ್ಮುಂಡಿಂದ ನಾನು
ಸರ್
ಹೋಗಿಲ್ಲ ಸ್ವಾಮಿ, ನಾವು ಬಂದು
ಆಗಲ್ಲ.
ಇಲ್ಲ ಸರ್,
ನೀವು ಆಯ್ತಲ್ಲ, ನೀವು
ಪ್ರಶ್ನೆ ಮಾಡಕ್ ಬಂದಿದ್ದೀವಿ
ನಮ್
ಇನ್ನೂ ಒಂದು ಹತ್ತು ಜನ
ಹೊರತು ನಾವೇನ್ ಗೊತ್ತಾ?
ಕಡೆ ಕೇಳ್ತಾ
ಕರ್ಕೊಂಡು
ಸರ್
ಇರೋದು ಒಂದು, ನೀವ್
ಮಾತಾಡಿಪ್ಪ, ಆಯ್ತು.
ಹಾ,
ಯಾರು, ನಿಮ್ದು I D card ರಾತ್ರಿ
sir ದಯವಿಟ್ಟು
ಬಂದಿದ್ದೀವಿ ಬೇರೆ ಉದ್ದೇಶಕ್ಕೋಸ್ಕರ ನಾವು
ಪ್ರಾಬ್ಲಮ್ ಆಗಿದೆ.
ಈಗ ಯೋಗೇಶ್, ಯೋ- ಯೋಗೇಶ್,
ಬಂದಿಲ್ಲ. ನಾವು ಕೇಳಿ
ಸರ್, ದಯವಿಟ್ಟು ಯಾರು ನಿಮ್ಮನ್ನ
ಏ, ಒಂದ್ ನಿಮಿಷ ಇರಪ್ಪ, ಆಯ್ತು. ಯಾವ ಡೇಟ್ ಕೊಡ್ಲಪ್ಪ? ನೆಕ್ಸ್ಟ್ ಯಾವ ಡೇಟ್ ಹೇಳು.
ನೋಡಿ ಅಣ್ಣ.
ಇಪ್ಪತ್ತು ಇಪ್ಪತ್ತೇಳು.
ನೋಡಿ ಅದು.
ನೆಕ್ಸ್ಟ್ ಯಾವ ಡೇಟ್ ತಗೊಳ್ಳೋದು? ಇಪ್ಪತ್ತೇಳು ತಗೊಳ್ಳೋಣ.
ಯಾವ ತಗೊಳ್ಳಿ, ಯಾವಾಗ ಶನಿವಾರ
ಎಲ್ಲರೂ ನಮ್ಗೆ ಯಾವ ಗೊತ್ತಾಗಲ್ಲ, ಬರೋಕ್ಕಾಗತ್ತಾ ಅವತ್ತು ಅಡ್ಜಸ್ಟ್ ಮಾಡ್ಕೊಂಡು ಡೇಟು.
ನಿಮ್ಗೆ ಯಾವ ಡೇಟಲ್ಲಿ ಬರೋಕ್ಕಾಗ್ತಿಲ್ಲ?
ಇಪ್ಪತ್ತಾರು ಎರಡು ಆಯ್ತಪ್ಪ. ಇಪ್ಪತ್ತಾರು ಎರಡು ಕೊಡ್ತೀನಿ, ಆಗುತ್ತಾ? ಇಲ್ಲ ಮುಂದಿನ ತಿಂಗಳು ಬೇಕಾ? ಇಪ್ಪತ್ತಾರು ಎರಡಕ್ಕ ಆಯ್ತು.
ಪ್ರಶ್ನೆ ಮಾಡ್ತಾರೆ, ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾರೆ. ಹಾ? ನಾವೇನು ಕೇಳಬಾರ್ದು ಅಧಿಕಾರಿಗಳನ್ನ, ಇನ್ನು ಪ್ರಶ್ನೆನೇ ಮಾಡಬಾರ್ದಾ? ಇವ್ರು ಹೆಂಗ್ ಬೇಕಾದ್ರೆ ಮಾಡ್ಕೊಡಕ್ ಬಿಟ್ಬಿಡ್ಬೇಕಲ್ವಾ ಹಂಗಿದ್ರೆ ನಾವು? ಹಾ?
ಇವಾಗ ನೀವು ಏನ್ ಕೇಳ್ತಾರೆ?
ಇಲ್ಲಪ್ಪ, ಯಾರು ಯೋಗೇಶ್ ಒಂದು ಸೈನ್ ಮಾಡು.
ಕೆಲಸ ಬೇಕು ಅಂತ ಕೇಳಿದ್ರೆ
ಸೈನೇ ಮಾಡಿಲ್ಲ.
ಏನಾಗಿಲ್ವೇನೋ?
ಕೆಲಸ ಬೇಕು ಅಂತ ಕೇಳಿರೋದು, ಕೆಲಸ ಬೇಕು ಅಂತ.
ಕೆಲಸ ಬೇಕು ಅಂತ ಕೇಳಿದ್ರು, ಕೆಲಸ ಕೊಡ್ತಾ ಇಲ್ಲ. ಆಯ್ತಾ? ಮೈ ಮೈಕ್ರಾನ್ ಎಲೆಕ್ಟ್ರಿಕಲ್ಸ್ ಅಲ್ಲಿ ಯಾವ ರೂಲ್ ಇದು ಇಂಡಸ್ಟ್ರಿಯಲ್ ಮತ್ತು ಡಿಸ್ಟ್ರಿಬ್ಯೂಟರ್ ಆಕ್ಟ್ ಅಲ್ಲಿ ನಮ್ಗೆ ಬರಲ್ಲ ಅದು. ಅಂಗಡಿ ಮತ್ತು ವಾಣಿಜ್ಯ ಮಂಡಳಿ ಕಂಪ್ನಿ ರಿಜಿಸ್ಟರ್ ಆಗಿದೆ.
ಅಲ್ಲಿ ಬರಲ್ಲ, ಈ ಸೆಕ್ಷನ್ ಅಲ್ಲಿ ಬರಲ್ಲ. ನಾನು ಎಲ್ಲ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಂತಿದ್ದೀನಿ. ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಇಲ್ಲ. ಅವರು ಇಂಟರ್ನ್ಯಾಷನಲ್ ವರ್ಕ್ ಮಾಡಿದ್ದಾರೆ ಅವರು. ಅವರು ಟೆಕ್ನಿಷಿಯನ್ಸ್ ಇದರಲ್ಲಿ. ಇಲ್ಲಿ ಸಂಸ್ಥೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಸುಧಾ ಹಾಕಿದ್ದೀವಿ ನಾವು.
ಕೆಲಸ ಮಾಡಪ್ಪ.
ಆಯ್ತಾ?
ಇದು ಇದು ಮೂರ್ತಿ ಬಂದಿದಾರಾ? ಆಮೇಲೆ ವಸಂತ್ ಕುಮಾರ್.
ಹಾ, ಬಂದಿದೆ.
ಮಾ- ಮಹಾದೇವ್ ಬಿನ್ ಮಲ್ಲಯ್ಯ.
ಹಾಂ.
ಆಮೇಲೆ ಮಂಜುನಾಥ್ ಬಿನ್ ವೆಂಕಟರಮಣಪ್ಪ. ಸಾಕು. ಆಯ್ತು, ಇವೆಲ್ಲ ಅದೇ ರೀತಿ.
ಅಕ್ಲೈಮೇಟ್ ಕೊಡಿ ಅವ್ರಿಗೆ, ಅರ್ಜಿ ತಗೊಂಡೋದು.
ಎಲ್ಲ ಸೈನ್ ಸೈನ್ ಹಾಕ್ಸ್ಕೊಂಡು ಯಾರಪ್ಪ ಒಂದೊಂದು.
ಅದಕ್ಕೆ ದೌರ್ಜನ್ಯ ಮಾಡ್ಬೇಕು ಮಾಡ್ತಾ ಇದ್ದಾರೆ ಅಂತ ಆಮೇಲೆ ನಾಳೆ ಒಂದು ಕೇಳಕ್ಕೆ ನೀವು ಕೊಟ್ಟೇ ಇಲ್ಲ ಅಂದ್ಬಿಡ್ತಾರೆ ಆಮೇಲೆ.
ಯಾಕಂದ್ರೆ ನೀವೇನ್ ಕೊಟ್ಟಿರೋ ಅದನ್ನ ಜೆರಾಕ್ಸ್ ಮಾತ್ರ ಎಕ್ಸ್ಟ್ರಾ ಕಾಪಿ.
ಅಧಿಕಾರಿಗಳ ಯಾರು ಪ್ರಶ್ನೆನೇ ಮಾಡಬಾರ್ದು, ಏನು ಕೇಳಬಾರ್ದು.
ಬಿಡಪ್ಪ, ಆಯ್ತು, ಎಷ್ಟು ಪ್ರವೋಕ್ ಮಾಡ್ತೀಯ? ಆಯ್ತು, ಆಯ್ತು, ಒಂದ್ ಕೆಲಸ ಮಾಡಪ್ಪ. ಈಗ ಒಂದ್ ನಿಮಿಷ, ಒಂದ್ ಅರ್ಧ ಗಂಟೆ, ಒಂದ್ ನಿಮಿಷ, ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡಿ, ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡಿ ಮಾತಾಡೋಣ.
ಸ್ವಾಮಿ, I D ಹಾಕಿ ಮೊದಲು I D card hockey, I D card hockey sir.
ಬೇರೆ ಕೇಸ್ ಇದೆ. ಆಯ್ತಪ್ಪ,
ಒಂದ್ ನಿಮಿಷ ಸರ್,
ನೀವು I D card ಹಾಕಿ, ಯಾರು
ನಾನು ಏನ್ ಮಾಡ್ತೀನಿ?
ಒಂದೇ ಒಂದೇ ನಿಮಿಷ. ಇನ್ನೂ ಕೇಸ್
ಎರಡೇ ಎರಡು ನಿಮಿಷ ಸರ್.
ಆಮೇಲೆ ಒಂದ್ ನಿಮಿಷ.
ಮಾಡಂಗಿಲ್ವಾ?
ಪ್ರಶ್ನೆ ಮಾಡೋದು ದೌರ್ಜನ್ಯ ಮಾಡ್ತಾ ಇದ್ದೀವಿ.
ಬಿಡಪ್ಪ, ಆಯ್ತು, ಸುಮ್ಮನೆ ಏನ್ ಮಾತಾಡ್ತೀಯ?
ಮಾಡಂಗಿಲ್ವಾ?
ಈಗ ನಾನು ಹೇಳ್ತಾ ಇರೋದು ಏನಂದ್ರೆ, ಇಪ್ಪತ್ತು ವರ್ಷ ಲೇಬರ್ ಆಫೀಸ್ ಇರೋದ್ರಿಂದ ಕೆಲಸ ಮಾಡಕ್ಕೆ ಲೇಬರ್ ಏನ್ ತೊಂದರೆ ಆಗಿದೆ ಅದನ್ನ ಸ್ಟಾಪ್ ಮಾಡಿದೆ. ಅವ್ರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಿದಾರೆ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಿಸ್ಕೊಂಡು ಇವತ್ತು ಕೆಲಸ ನೀವು ಕೋರ್ಟ್ ಹೋಗಿ ಅಂತ ಅಂದ್ರೆ ಲೇಬರ್ ಆಫೀಸ್ ಇರೋದು
ಅಲ್ಲಿ ಕೇಳ್ತಿದಾರೆ, ಏನ್ ಕೇಳ್ತಿದಾರೆ ಅಂತ ಲೆಕ್ಕ
ಲೇಬರ್ ಆಫೀಸ್ ಬೇಕು.
ನೋಡಿ, ಅದೇನ್ ಕೇಳ್ತಾರೆ ನೋಡಿ.
ಮಾಡ್ಕೊಳ್ಳಿ.
ಅಲ್ಲ, ಒಂದ್ ನಿಮಿಷ.
ಏನ್ ಬೇಕು ಮಾತಾಡಿ.
ಕಾನೂನಲ್ಲಿ ಏನ್ ಅವಕಾಶ ಇದೆ ಅದನ್ನ ಚರ್ಚೆ ಮಾಡಿ.
ಇದು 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 ಅರ್ಜಿನೇನಾ?
ನೋಟಿಸ್ ಕಳ್ಸಿದ್ರೆ ನೀವು ತನಿಖೆ ಮಾಡಿದ್ರ?
ಇದು ತಗೊಂಡೇನಾ?
ಅವ್ರು ಅವ್ರನ್ನೇನೋ ಕೇಳ್ತಿದ್ದಾರೆ,
ತನಿಖೆ ಆಯ್ತಾ?
ತನಿಖೆ ಮಾಡಿದ್ರ ನೀವು?
ಚೆಕ್ ಮಾಡ್ಕೊಂಡು ಕೊಡಿ.
ತನಿಖೆ ಆಗಿಲ್ಲ.
ಇದ್ಯಾರ್ದು ಇದು?
ಸ್ವಾಮಿ, ಐಡಿ ಕಾರ್ಡ್ ಕೊಟ್ಟಿಲ್ಲ ನಿಮ್ಗೆ? ಆ
ತನಿಖೆ
I D card ಕೊಟ್ಟು ಅವ್ರು ಹೇಳ್ತಾನೆ ಇದೀವಿ ಪದೇ ಪದೇ, ಅದನ್ನ ತಲೆನೇ ಹಾಕೊಳ್ತಾ ಇಲ್ಲ.
ಐಡಿ ಕಾರ್ಡ್ ಕೊಟ್ಟಿಲ್ವಾ? ಸ್ವಾಮಿ, ಐಡಿ ಕಾರ್ಡ್ ಕೊಟ್ಟಿಲ್ವಾ?
ನೋಡಪ್ಪ, ಆಯ್ತು, ನೋಡಪ್ಪ, ಆಯ್ತು.
ಐಡಿ ಕಾರ್ಡ್ ಕೊಟ್ಟಿಲ್ಲ ಸ್ವಾಮಿ.
ಒಂದ್ ಅರ್ಧ ಗಂಟೆ ಇರಪ್ಪ ಅಲ್ಲಿ, ಒಂದ್ ಅರ್ಧ ಗಂಟೆ ಇರಿ, ವೇಟ್ ಮಾಡಿ.
ಅಲ್ಲ, ಅಧಿಕಾರಿಗಳೇ ಯಾರು?
ಏ ಇರಪ್ಪ, ಒಂದ್ ನಿಮಿಷ ನೋಡಪ್ಪ, ಒಂದ್
ಬ್ರೋಕರ್ ಅಂತ ನೀವು ಹೇಳಿ ಸರ್,
ನೋಡಿ,
ನಿಮಿಷ,
ಇಲ್ಲಿ ಬಂದು
ಮಾಲೀಕರು ಪರವಾಗಿ
ಒಂದ್ ನಿಮಿಷ ಕೇಳಪ್ಪ ಇಲ್ಲಿ. ನೋಡಪ್ಪ, ಇವೆಲ್ಲ ಅಧಿಕಾರಿಗಳು.
ಇವತ್ತೇನು ಅರ್ಜೆಂಟು?
ಒಂದ್ ನಿಮಿಷ,
ಕೆ ಆರ್ ಎಸ್ ಪಕ್ಷದವರು ಒಳಗ್ ಬಂದಕ್ಕೆ ಅರ್ಜೆಂಟು ಕೋರ್ಟ್ ಕಳಿಸ್ತಾರೆ.
ಇಲ್ಲ ಇಲ್ಲ ಸರ್, ದಯವಿಟ್ಟು ನೀವು I D card ಹಾಕಿ, ನಾವ್ ಎದ್ದು ಹೊಡ್ತೀವಿ.
ಏನು
ನೀವು
ಒಂದ್ ನಿಮಿಷ
I D card
ಹಾಕಿ, ಸರ್ಕಾರದ ಆದೇಶ ಪಾಲನೆ ಮಾಡಿ.
ಐಡಿ ಕಾರ್ಡ್ ಹಾಕಿ ಕೂತ್ಕೊಳ್ರಪ್ಪ, ಕೂತ್ಕೊಳ್ಳಲ್ಲ.
ಕೂತ್ಕೊಳ್ಳಿಲ್ಲ.
ಐಡಿ ಕಾರ್ಡ್ ಹಾಕಿ.
ನೋಡಪ್ಪ, ಒಂದ್ ನಿಮಿಷ. ಅಲ್ಲ, ಬೇರೆ ಕೇಸವ್ರು ಇದ್ದಾರೆ
ಇರ್ಲಿ
ಆಯ್ತು, ಐಡಿ ಕಾರ್ಡ್ ಹಾಕಿ.
sir, ನೀವು ಯಾರಂತ ಪ್ರೂವ್ ಮಾಡಿ ಸರ್ ಇಲ್ಲಿ.
ಬಿಡಿ. ನಿಮ್ ಕೆಲಸ ಆದ್ಮೇಲೆ ಬಿಡಿ, ಬೇರೆಯವ್ರಿಗೆ ಅವಕಾಶ ಕೊಡಿ.
ಐಡಿ ಕಾರ್ಡ್ ಹಾಕಿ ಸ್ವಾಮಿ.
ನೋಡಪ್ಪ, ಒಂದ್ ನಿಮಿಷ. ನಿಮ್ ಕೆಲಸ ಆದ್ಮೇಲೆ ಬೇರೆಯವ್ರಿಗೆ ಅವಕಾಶ ಕೊಡಿ, ಬಿಡಿ, ಆಯ್ತು.
ಸ್ವಾಮಿ, ಐಡಿ ಕಾರ್ಡ್ ಹಾಕಿ ಅಂತ ಹೇಳೋದು.
ನೋಡಪ್ಪ, ಆಯ್ತಪ್ಪ, ನೀನ್ ಬೇರೆಯವ್ರಿಗೆ ಅವಕಾಶ ಕೊಡಪ್ಪ.
ಸ್ವಾಮಿ, ಐಡಿ ಕಾರ್ಡ್ ಹಾಕಿ ಸ್ವಾಮಿ.
ಸ್ವಾಮಿ, ಒಂದ್ ನಿಮಿಷ.
ಸರ್, ನೀವು I D card ಹಾಕಿ, ನಾವು ಇಮಿಡಿಯೇಟ್ ಹೊರಡ್ವಿ ಹೊರಗಡೆ.
ಅಲ್ಲಪ್ಪ, ಬೇರೆಯವ್ರಿಗೆ ಅವಕಾಶ ಕೊಡ್ರಪ್ಪ
ಅವಕಾಶ ಕೊಡ್ತೀವಿ, ನೀವು I D card ಹಾಕಿ, ಹೊರಗೆ ಹೊರಟ್ವಿ ನಾವು.
ನೀನ್ ಒಂದ್ ನಿಮಿಷನಪ್ಪ, ಬೇರೆಯವ್ರಿಗೆ ಅವಕಾಶ ಕೊಡಿ.
ನೀವು ಯಾರಂತ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ ಸರ್? ನೀವು ಯಾರು ಅಂತ ಪ್ರೂವ್ ಮಾಡಿ.
ನೋಡಿ, ಎಷ್ಟು ಹೇಳ್ತಾ ಇದೀವಿ.
I D card ಹಾಕಿ.
ನೋಡಪ್ಪ, ಒಂದ್ ನಿಮಿಷ.
ಬ್ರೋಕರ್ ಅಂದಿದ ತಕ್ಷಣ ನೀವು ಹೇಳಿದೆಲ್ಲ ಕೇಳ್ಕೊಂಡು ಹೋದ್ರೆ ನಾವು ರೆಡಿ ಇರಕ್ಕಿರ್ಬಾರ್ದಲ್ವಾ
ಅಮ್ಮ, ಒಂದ್ ನಿಮಿಷ ನೋಡಮ್ಮ, ಬೇರೆಯವ್ರಿಗೆ ಅವಕಾಶ ಕೊಡ್ರಮ್ಮ,
ಸರಿ, ಆಯ್ತು
ಸರ್? ನಾವು ಅಷ್ಟೇ ಹೋಗ್ತೀವಿ ಸರ್, ನಿಮ್ಮ
ಬೇರೆಯವ್ರಿಗೆ ಅವಕಾಶ ಕೊಡಿ.
ಸರ್. ನಾವು ಹೋಗ್ತೀವಿ, ಹೋಗಲ್ಲ ಅಂದ್ರೆ ಅವ್ರು ಹೇಳ್ತಾರೆ ಐಡಿ ಕಾರ್ಡ್ ಹಾಕಿ, ನಾವು ಹೋಗ್ತೀವಿ ಅಂತ
ಬೈಕಷ್ಟೇ ನಾವು ನೀವು ಯಾರಂತ ಪ್ರೂವ್
ಒಂದ್
ಹೇಳ್ತಾ ಇರೋದು.
ಮಾಡಿ.
ನಿಮಿಷ, ಒಂದ್ ನಿಮಿಷ
ಐಡಿ ಕಾರ್ಡ್ ಹಾಕಿ
ಈಗ ಅವ್ರನ್ನ ಕೇಳ್ತಿದೀವ, ಅವ್ರ ಸರ್ನ ಏನೋ ಕೇಳ್ತಿದೀವ?
ನೋಡಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಬೇರೆಯವ್ರಿಗೆ ಅವಕಾಶ ಕೊಡಿ.
ಸ್ವಾಮಿ. ನೀವ್ಯಾರು ಸ್ವಾಮಿ? ಸ್ವಾಮಿ, ನಿಮ್ಗೆ ಐಡಿ ಕಾರ್ಡ್ ಇಲ್ವಾ ನಿಮ್ಗೆ? ಇಲ್ಲ, ಒಂದ್ ನಿಮಿಷ. ನಿಮ್ಗೆ ಐಡಿ ಕಾರ್ಡ್ ಇಲ್ವಾ? ಐಡಿ ಕಾರ್ಡ್ ಇಲ್ವಾ ನಿಮ್ಗೆ?
ಇಲ್ಲಿ ಬೇರೆ
ನೀವೇನು
ಐಡಿ ಕಾರ್ಡ್ ಕೊಟ್ಟಿಲ್ವಾ
ರವಿ,
ಸರ್, ನೀವೇನು?
ನಿಮ್ಗೆ?
ಇನ್ಯಾರಿದಾರೆ ನೋಡಪ್ಪ, ಇನ್ಯಾರಿದಾರೆ ಕರೆಯಮ್ಮ.
ಅವ್ರು ಏನಂತ ಕೇಳಿ ಫಸ್ಟ್. ಅವ್ರು ಏನು
ಹಾ, ಐಡಿ ಕಾರ್ಡ್ ಇಲ್ಲ ನಿಮ್ಗೆ? ಓಕೆ, ನಿಮ್ಗೆ ಐಡಿ ಕಾರ್ಡ್ ಇಲ್ವಾ ಸರ್? ಐಡಿ ಕಾರ್ಡ್ ಹಾಕಿ ಸ್ವಾಮಿ.
ಇರೋ ಅಂತ ಪೋಸ್ಟರ್ ಇರುವಂತವ್ರು I D ಕಾರ್ಡ್ ಕೇಳಿ.
ಹಾ, ಐಡಿ ಕಾರ್ಡೇ ಇಲ್ಲ ಇವ್ರ ಹತ್ರ.
ಇರೋರ್ದೇ ಆಗ್ತಾ ಇಲ್ಲ, ಇನ್ನು ಅವ್ರು
ಐಡಿ ಕಾರ್ಡೇ ಇಲ್ಲ ಇವ್ರ ಹತ್ರ.
ಅಲ್ಲ ಅಲ್ಲ, ಒಂದ್ ನಿಮಿಷ, ಆಯ್ತಪ್ಪ, ಒಂದ್ ಕೆಲಸ ಮಾಡು ಬಿಡು, ಆಯ್ತಪ್ಪ.
ಅದು ಮೂರನೇ ವ್ಯಕ್ತಿ ಇವರು. ನೀವೇ ಮೂರನೇ ವ್ಯಕ್ತಿ ಆಗ್ಬಿಟ್ಟು.
ಅವರೇ ಹೇಳಿದ್ರಲ್ಲ
ಹಾ,
ಒಂದ್ ನಿಮಿಷನಪ್ಪ, ಇನ್ನೊಂದು ಕೇಸ್ ತಗೊಳಕ್ ಅವಕಾಶ
ಬ್ರೋಕರ್ ಅಂತ.
ಹೌದು ಸ್ವಾಮಿ, ಎಷ್ಟು ಕೋಟಿ ತಗೊಂತೀವಿ ಜನಕ್ಕೆ ಮೋಸ ಮಾಡ್ತಾ ಇಲ್ವಾ ನೀವು ಮೂರನೇವ್ರಿಗೆ?
ಮಾಡ್ಕೊಡಪ್ಪ. ಯಾರು ಅಲ್ಲ, ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷನಪ್ಪ.
ಸರ್, ಇನ್ನೊಂದು ಕೇಸ್ ಕೊಡ್ಬೇಕು
ಹಾ,
ಸರ್, ಹಂಗಲ್ಲ ಸರ್,
ಅಂದ್ರೆ ಫಸ್ಟ್ ನೀವು ಪ್ರೂವ್ ಮಾಡಿ ಸರ್.
ಕಂಪ್ಲೇಂಟ್ ಎಷ್ಟು ಕೊಟ್ಟಿದ್ದಾರೆ ನೀವು ಲಂಚ? ಹೋಗ್ಲಿ.
ಒಂದು ಒಂದು ಡಾಕ್ಯುಮೆಂಟ್ ಇಸ್ಕೊಟ್ಟಿಲ್ಲ ನೀವು ಕಾರ್ಮಿಕರಿಗೆ ನೀವು.
ಹಾ,
ಹಾ, ಹಂಗೆ ಕೋರ್ಟ್ ಕಳ್ಸಿದ್ರೆ ಕೋರ್ಟಲ್ಲಿ ಏನ್ರಿ ಗುದ್ದಾಡ್ತಾರೆ?
ಸೀಲು ಸಿಗ್ನೇಚರ್ ಇದೆ, ಹೆಂಗ್ ಕೊಟ್ಟಿದ್ದೀರಾ?
ಮಾತಾಡೋ ರೀತಿ ಮಾತಾಡು,
ಐಡಿ ಕಾರ್ಡ್ ಹಾಕಿಲ್ಲ ಅಂದ್ರೆ
ಡಾಕ್ಯುಮೆಂಟ್
ಮಾತಾಡೋ ರೀತಿ ಮಾತಾಡು.
ಒದ್ದಾಡ್ತಾರೆ ಇವ್ರು.
ಒದಗಿಸ್ಕೊಡ್ಬೇಕಾಗಿರ್ತಾರೆ ಯಾರು? ಮ್ಯಾನೇಜ್ಮೆಂಟ್ ತಾನೆ.
ಸೀಲು ಸಿಗ್ನೇಚರ್ ಇದೆ, ಹೆಂಗ್ ಕೊಟ್ಟಿದ್ದೀರಾ ನೀವು?
ಅಲ್ಲ ಅಲ್ಲ ಮೇಡಮ್, ಈಗ ಡಾಕ್ಯುಮೆಂಟ್ ಒದಗಿಸ್ಕೊಡ್ಬೇಕಾಗಿರೋದು ಮ್ಯಾನೇಜ್ಮೆಂಟ್. ಕಾರ್ಮಿಕರ ಡಾಕ್ಯುಮೆಂಟ್ಸ್ ಇರುತ್ತೆ. ನಮ್ಮ ಕಾರ್ಮಿಕರು ಯಾವ್ದಾವ ಡಾಕ್ಯುಮೆಂಟ್ಸ್ ಇದೆ ಅದನ್ನ ನಿಮ್ಗೆ ಸಬ್ಮಿಟ್ ಮಾಡಿದ್ದಾರೆ. ಅದ್ರ ಮೇಲೆ ನೀವು ಏನ್ ಕ್ರಮ ತಗೊಂಡಿದ್ದೀರಿ ಕಂಪ್ನಿ ಮೇಲೆ? ಕೋರ್ಟ್ ಕಳಿಸ್ತೀವಿ ಅನ್ನೋದು ಅಷ್ಟೇನಾ? ಅವ್ರು ಕ್ರಿಮಿನಲ್ ಅಫೆನ್ಸ್ ಅಲ್ವಾ ಅದು?
ನೋಡಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಪ್ಪ.
ಅಲ್ಲ ಸರ್, ಅದೆಲ್ಲ ಇಪ್ಪತ್ತು ಜನ ಇಪ್ಪತ್ತು ದಿನ ಕೋರ್ಟ್ ಒಳಗೆ ಡ್ಯೂಟಿ ಮಾಡಿ
ಏ ಇರಪ್ಪ, ಏ ಇರಪ್ಪ, ಏ
ಸರ್, ನೀವು ಅವ್ರು ಮಾತಾಡಕ್ಕೆ ಬಿಡೋ, ನೀವೇ ಮಾತಾಡ್ತಿದ್ರಲ್ಲ.
ಕೆಲಸ ಗಿಸ್ಕೊಂಡಿದ್ದಾರೆ. ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕ್ತಾರೆ.
ಯಾರು ಯಾರು ಮಾತಾಡ್ತಾ ಇರೋದು?
ತಂದ ಮೇಲೆ ಇಪ್ಪತ್ತು ವರ್ಷ
ನೀವು ಅಲ್ಲಿ ಬಾಯ್ ಅವ್ರು ಮಾತಾಡ್ಕೊಡ್ದು ಏನಿದೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಹೇಳ್ರಿ.
ಅಲ್ಲ, ಇಪ್ಪತ್ತು ವರ್ಷ ದುಡ್ದಿರೋರ್ ಮೇಲೆ ಕ್ರಿಮಿನಲ್ ಕೇಸ್
ನೀವು ಕ್ವಶನ್ ಕ್ವಶನ್ ಇಡ್ತಿದ್ದೀರಾ
ಒಂದ್ ನಿಮಿಷನಪ್ಪ, ನನ್ನ ಮುಂದೆ ಇರೋದು
ಹಾಕಂಗಿಲ್ವಾ? ನೋಡ್ತೀರಾ ಸರ್ ವಿಡಿಯೋನ?
ಆಯ್ತು ಸ್ವಾಮಿ, ನೀವು ಆಯ್ತು, ನಾವು ಮಾತಾಡ್ತೀವಿ.
ಒಂದು ಇಪ್ಪತ್ತು ದಿನ ಕೋರ್ಟ್ ಒಳಗೆ ಕೆಲಸ
ಮೊದಲು ಐಡಿ ಕಾರ್ಡ್ ಹಾಕಿ ನೀವು.
ಆಯ್ತಪ್ಪ, ಬಿಡು, ಆಯ್ತು.
ಸರ್, ಹಂಗಲ್ಲ ಸರ್, ಕೋರ್ಟ್ ಅಲ್ಲಿ ಇಪ್ಪತ್ತು ದಿನ ಗಿಸ್ಕೊಂಡಿರೋದಕ್ಕೆ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ,
ಸರ್. ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಫಸ್ಟ್ I D card ಹಾಕಿ ಸರ್.
ಈಗ ಬಿಡಪ್ಪ, ಆಯ್ತು. ನೀನ್ ನೀನ್ ಆಯ್ತಪ್ಪ, ಆಯ್ತಪ್ಪ, ನೀನ್ ಭಾಷಣ
ಸಂಬಳ ಕೊಟ್ಟಿಲ್ಲ ಅಂತ ಹೇಳಿ.
ಅವ್ರದ್ದು ಪ್ರಾಬ್ಲಮ್ ನಮಗೆ ಸಾಲ್ವ್ ಮಾಡಿಲ್ಲ ಅಂತ ಸರ್, ಫಸ್ಟ್ ನೀವು I D card ಹಾಕಿ ಹೇಳ್ತೀನಿ.
ಹೊಡ್ಕೊಂಡಿರೋ. ಆಯ್ತಪ್ಪ, ನೀನ್ ಭಾಷಣ ಹೊಡ್ಕೊ. ಆಯ್ತಪ್ಪ, ನೀನ್ ಭಾಷಣ ಹೊಡ್ಕೊಂಡಿರೋ.
ಸರ್.
ನಾನು ಕೊಟ್ಟಿರ್ತೀನಪ್ಪ.
ಭಾಷಣ ಅಂತಲ್ಲ ಸರ್, ದಯವಿಟ್ಟು ಹೇಳ್ತೀನಿ ಕೇಳಿ, ಕಾರ್ಮಿಕರಿಗೆ ಅನ್ಯಾಯ
ಆಯ್ತು, ಭಾಷಣ ಮಾಡಪ್ಪ. ಆಯ್ತಪ್ಪ, ಭಾಷಣ ಮಾಡು.
ಏ ಸರ್ ಕೇಳ್ತಾ
ಮಾಡಬೇಡಿ ನೀವು.
ಮಾಲೀಕರು ಇಲ್ಲಿ ಕಾರ್ಮಿಕರು ತಗೊಳ್ಳಿ ಇಲ್ಲಿ.
ನಮ್ಮ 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 ಕೇಸ್ಗಳು ನಡೆಸ್ಬೇಕು, ನಮಗೆ ಕೇಸ್ಗಳಿದಾವೆ.
ಹೌದು ಸರ್,
ಸರ್, ಇದ್ರೆ ಪರವಾಗಿಲ್ಲ ಸರ್.
ಸ್ವಾಮಿ,
ಫಸ್ಟ್ ನಾವು ರೂಲ್ಸ್ ಫಾಲೋ ಮಾಡ್ಬೇಕು, ನೀವು ಫಾಲೋ
ನಾನು ಯೂನಿಯನ್ ಲೀಡರ್, ಯೂನಿಯನ್ ಲೀಡರು.
ನಿಮ್ ಸಮಸ್ಯೆ ಅಂತ ನಿಮ್ಗೆ
ಮಾಡ್ಬಾರ್ದು.
ಹಾ,
ಹೇಳ್ತೇನೆ.
ಲೀಡರ್ಗೆ
ನಮಗೆ ಏನಿರ್ಬೇಕು ನನಗಿರುತ್ತೆ.
ಇಲ್ಲ, ಏ ರಾಜು ಸರ್, ಸರ್ ಇಲ್ಲಿ ಕೇಳಿ, ನಿಮ್ ನಿಮ್ ಕೊಡಿ ಸರ್.
ನಾನು ನಿಮ್ಮಾಗ ಸಂಘಟನೆ ನಾವು ನನ್ನ ನನ್ನ ಫೈಲ್ ಇದೆ ಮುಂದೆ ತಗೊಳ್ತಾರೆ. ನಮ್ಮ ಕೇಸ್ ನಡೆಸ್
ಸರ್,
ನಾನು ಬಂದು ಕುತ್ಕೋತೀನಿ
ಇಲ್ವಲ್ಲ.
ಕಾನೂನು ಪ್ರಕಾರ ಇವ್ರು
ಸ್ವಾಮಿ, ಬೋರ್ಡ್ ನಂದಿದೆ ಅಲ್ಲಿ, ನಾನು ಬಂದು ಕುತ್ಕೊಂತೀನಿ ಸ್ವಾಮಿ, ನಾನು ಬಂದು ಕುತ್ಕೊಂತೀನಿ.
ಅಲ್ಲ ಸರ್, ರೋಡಲ್ಲೂ ಬೋರ್ಡ್ ಹಾಕಲ್ಲ ಸರ್, ರೋಡಲ್ಲೂ ಹಾಕೋರು ಬೋರ್ಡು.
ಎಲ್ಲಾರು
ಹೋಗ್ ನಾನು ಒಂದ್ ಸೈಡ್ ಕುತ್ಕೋಬೋದು ಹಂಗಿದ್ರೆ.
ನಾವು ಹೋಗಿ ಕುತ್ಕೋಬೋದಾ?
ಅಲ್ಲಿ ಯಾರು ಹೋಗ್ತಾರೆ ಅಲ್ಲಿ?
ಮತ್ತೆ ಅದೇ ಹೇಳಿ ಸ್ವಾಮಿ.
ಯಾಕೆ ಹೋಗಲ್ಲ ಸರ್? ಇಲ್ಲೇ ನಮ್ಮನೆ ಇದೆ.
ಹೋಗ್ಬೋದು.
ಐ ಡಿ ಕೊಡ, I D ಕೊಡ್ರ, ನಿಮ್ದು I D ಕೊಡ್ರ.
ರೋಡಲ್ಲಿ ಹಾಕಿದ್ರು
ಬಿ ಬಿ ಎಂ ಪಿ ಆಫೀಸಲ್ಲಿ ಲೈವ್ ಆಗಿ ಕುಂತಿರೋ ನಾವೇ ಲೈವ್ ಆಗಿ ಬಿಟ್ಟಿದೀವಲ್ಲ, ಅದಾದ್ರೂ ಗೊತ್ತಾಗಲ್ಲ ನಿಮ್ಗೆ?
ಬಿ ಬಿ ಎಂ ಆಫೀಸರ್ ಅಪ್ಪ.
ಅಲ್ಲ, ಮೇನ್ ರೋಡಲ್ಲ ಬೋರ್ಡ್ ಹಾಕೋದು
ಸ್ವಾಮಿ, ಯಾರಾದ್ರೂ ಸ್ವಾಮಿ ಕಾರ್ಡ್ ಕೊಡಿಲ್ಲ ಸ್ವಾಮಿ.
ಸರ್, ಎಲ್ಲಿಯಾದ್ರೂ ಅಷ್ಟೇ, ಸಿ ಎಂ
ಹಾ,
ಗೌರ್ಮೆಂಟ್ ಎಂಪ್ಲಾಯ್ ಅಲ್ವಾ ಅವರು?
ಕುರ್ಚಿನ ಗ್ಯಾರಂಟಿ ಇಲ್ಲ.
ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಮತ್ತೆ I D card ಕೊಡ್ಬೇಕು ರೂಲ್ಸ್ ಇಲ್ವಾ ಅವ್ರಿಗೆ?
ಯಾವತ್ತು. ನೋಡಿ, ಯಾವತ್ತು ಸಾರ್ವಜನಿಕರು ಎಲ್ಲಿ ಕೇಳಲ್ವಾ ಅಲ್ಲಿ
ರೂಲ್ಸ್ ಇಲ್ವಾ ಅವ್ರಿಗೆ? ಹಾ, ಅವ್ರಿಗೆ
I D card ಅದು ಸಾಲ್ವ್ ಮಾಡ್ಕೊಂಡ್ಬಿಟ್ಟು ನಗ್ತಾ
ಹಾ
ಸಾರ್ ಸಾರ್ವಜನಿಕರು
ಇದ್ದಾರೆ
ಹಾಕಿ ಸರ್ I D card ಮೊದಲು ನೀವು
ಎಲ್ಲಿ ಹೋಗಿ ಎಚ್ಚರಿಕೆ ಹೇಳಿದ್ರು ಅಲ್ಲಿ ಹೋಗಿ
ಅಷ್ಟೊಂದು ಲೇಜಿನ
I D card hockey sir.
ನೀವೇ ಹೇಳ್ತಾ ಇದ್ದಾರೆ ಅವ್ರಿಗೆ, ನೀವೇ ಪ್ರಚೋದನೆ ಮಾಡ್ತಾ ಇದ್ದಾರೆ ನೀವು.
ಹಾಕಲ್ವಾ?
ನೀವು ಮಾತಾಡ್ತೀರಲ್ಲ, ಫಸ್ಟ್ ಇದ್ರಲ್ಲಿ ಹಾಕ್ಬಿಟ್ಟು ಆಮೇಲೆ ಕೇಸ್
ಹಾಕಲ್ವಾ?
ಆಯ್ತು, ಓಕೆ.
ಇದ್ರಲ್ಲಿ ಹಾಕರ, ಚೇಂಜ್ ಆಗ್ಬಿಡಲ್ಲ.
ನನಗೆ
ಮತ್ತೆ ನೀವು ಮಧ್ಯ ಪ್ರವೇಶ ಮಾಡಬಾರ್ದೈತಲ್ವಾ ನೀವು?
ಅಲ್ಲಲ್ಲ, ನನ್ನ ಕೇಸ್ ತಗೊಳಕ್ ಹೇಳ್ತಾ ಇದ್ದೀನಿ.
ತಗ ಹೋಗ್ರೆ
ಅಲ್ಲ, ತಗೋಬೇಕು ಅಂದ್ರೆ ಅವ್ರು
ನಮ್ ಕೇಸ್
ನನ್ನ case
I D card ಹಾಕಿ,
ಅಧಿಕಾರಿ
ತಗೋಬೇಕಲ್ವಾ?
I D card ಹಾಕಂತೇಳಿ.
ಹಾಕಿರ್ತಾರೆ.
ನನ್ನ ಕೇಸ್ಗೆ ನನ್ನ ಕೇಸ್ ಇದೆಯಲ್ಲ.
ಅವ್ರು ಯಾರು ಅಂತ ಸಾಲ್ವ್ ಮಾಡ ಮಾಡ್ಬೇಕಲ್ವ ಅವ್ರು?
ಅಣ್ಣ, ಮೇಲಧಿಕಾರಿ ಯಾರಿದ್ದಾರೆ ಸಂಬಂಧ ಕರ್ಸೋಣ ಹೋಗ್ಲಿ.
ನಿಮ್ ಕೇಸ್ ಹೌದು, ನಾವೇನ್
I D card ಹಾಕ್ತಾ ಇಲ್ಲ, ಎಲ್ಲ ಕರ್ಸೋರ್ನ ಫೋನ್ ಮಾಡಿ ಅವ್ರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ. I D card
ಕಾನೂನು ಎಲ್ರಿಗೂ ಒಂದೇ, ಒಬ್ರಿಗೂ ಒಂದ್ಸಾರಿ ಚೇಂಜ್ ಆಗಲ್ಲ. ಒಂದ್ಸಾರಿ ಚೇಂಜ್ ಆಗ್ಬಿಡುತ್ತಾ, ಫಸ್ಟ್ ಒಂದ್ಸಾರಿ ಇದ್ರಲ್ಲಿ ಹಾಕ್ಬಿಟ್ಟು ಆಮೇಲೆ ಒಂದ್ಸಾರಿ ಇದ್ರಲ್ಲಿ ಹಾಕ್ಬಿಡ್ತಾ.
ಈಗ ಎಲ್ಲ ಎಲ್ಲ ತಗೊಂಡ್ರಾ?
ಅದೆಲ್ಲ ಸೈನ್ ತಗೊಂಡ್ರಪ್ಪ.
ಎಲ್ಲ ಕೊಟ್ಟಿದಾರ, ಎಲ್ಲ ಸೈನ್ ತಗೊಂಡಿದಾರ, ಎಲ್ಲ ಸೈನ್ ತಗೊಳ್ಳಿ
ಡೇಟ್ ಕೊಟ್ಟಾರಾ ಸರ್? ಈಗ ಮುನ್ ಸರ್ ಮುಂದಿನ ಪ್ರೋಸೆಸ್ ಏನ್ ಸರ್ ಇದು?
ಅವ್ರು ಕೋರ್ಟ್ಗೆ ಹಾಕ್ತಾರಂತಣ್ಣ.
ಯಾರು
ಕೋರ್ಟ್ ಇಲ್ಲ, ಕೋರ್ಟ್ ಇಲ್ಲ. ಅದು ಈ ಅರ್ಜಿ ಪರಿಶೀಲನೆ ಆಗ್ಬೇಕು.
ಸರ್?
ಸರ್.
ನೀವು ಕೊಟ್ಟಿರೋ ಅರ್ಜಿಗೆ ಉತ್ತರ ಕೊಡ್ಬೇಕು ಅವ್ರು.
ಇದು ಮುಂದಿನ ಪ್ರೋಸೆಸ್ ಏನ್ ಸರ್ ಇದು?
ನೋಡಪ್ಪ, ನೀವು ಒಪ್ಕೊಂಡ್ರೆ ಊಟ ಕಳಿಸ್ತೀನಿ, ಇಲ್ಲ ಇನ್ನೊಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರಿ, ಇನ್ನೊಂದು ಮೀಟಿಂಗ್ ಮಾಡಿ.
ಹಾ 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 ಯಾರು ಅವ್ರನ್ನ ಕಂಪ್ನಿಯವ್ರನ್ನ ಕರೆಸ್ತಾರ?
ಮತ್ತಿನ್ನೇನಾದ್ರು ಇದೆಯಾ?
ಸರ್, ಈಗ ನಾವೇನ್ ಹೇಳ್ತೇವೆ,
ಕರ್ಸಿ ಫಸ್ಟ್ ಮೀಟಿಂಗ್ ಒಪ್ಕೊಳ್ಳಿ ಅಣ್ಣ.
ಕಂಪ್ನಿಯವ್ರು ಕರ್ಸ್ಬೇಕು ಸರ್, ಮಾಲೀಕರು ಬರ್ಬೇಕು,
ಅರ್ಜಿಲಿ
ಮಾಲೀಕರು ಏನಿದೆ
ಮಾಲೀಕ್
ಮಾಲೀಕರು ಬರ್ಬೇಕು, ಮಾಲೀಕರೇ ಬರ್ತಾರೆ,
ಈಗ ಅರ್ಜಿಲಿ ಬೇಡಿಕೆಗಳು ಆಗಿದ್ದೀನಿ, ಅರ್ಜಿಲಿ ಬೇಡಿಕೆ ಹಾಕಿರುವಂತೆ ಅವರು ಕ್ರಮ ವಹಿಸ್ಲಿ. ಆ ನಂತರ ಅವರು ಸ್ಪಂದಿಸ್ಲಿಲ್ಲ ಅಂದ್ರೆ ಇವರು ಕೋರ್ಟಿಗೆ ಫೇಲ್ ಮಾಡ್ಕೊಳ್ಳಿ.
ಹಾ,
ಹಾ.
ಮಾಲೀಕರು ಬರ್ಬೇಕು. ಮಾಲೀಕರು ಎಲ್ಲ ಕುತ್ಕೊಂಡು ಯಾರಿಗೋ ಅರ್ಧ ಕೊಟ್ಬಿಟ್ರೆ ಅಂದ್ರೆ ಅವ್ರು ನನ್ಗೆ ಕೊಟ್ಟಿಲ್ಲ ನನ್ಗೆ ಕೊಟ್ಟಿಲ್ಲ ಅಂತಾರೆ.
ಈಗ ಇವ್ರು ಹೇಳ್ತಾರೆ,
ಎಷ್ಟು ಲೇಜಿಯಾಗಿ ನಗ್ತಾ ಇದಾರೆ ನೋಡಿ,
ಅದಾಗಲ್ಲ, ಕರೆಸಿ ಮಾಲೀಕರನ್ನ.
ಈಗ ಇನ್ನೊಂದು ಮಾತು, ಮೈಕ್ರೋನಲ್ಲಿ ಆರ್ನೂರು ಜನ ಅವ್ರೆ ಅಂತಾರೆ, ನೀವು ಮಾತಾಡಿದ್ರೆ ಮಧ್ಯದಲ್ಲಿ ಇವ್ರು ಹೇಳ್ತಾರೆ ನೂರ್ ಜನ ಇದಾರೆ ಅಂತಾರೆ.
ಎಷ್ಟು ಲೇಜಿಯಾಗಿ ನಗ್ತಾ ಇದಾರೆ ಅವ್ರು. ಏನಿದ್ರು ನಾನು ಒಂದು ಒಳ್ಳೆ ಪೇಷಂಟ್ ಇದ್ದೀನಿ, ನಾವ್ ಏನ್ ಕೊಡ್ತಿದೀನಿ ಅಂತ ಮಾಡ್ಲಿ ಅವ್ರಿಗೆ.
ಇವರು ಅಧಿಕಾರ ಇದೆ, ಇವ್ರು ತನಿಖೆ ಮಾಡಿಲ್ವಾ? ಆರ್ನೂರು ಜನ ಇದಾರ, ನೂರ್ ಜನ ಇದಾರ, ಎರಡ್ ಸಾವಿರ ಜನ ಇದಾರ, ಏಳ್ ಸಾವಿರ ಜನ ಕೆಲಸ ಮಾಡ್ತಾರೆ ಗೊತ್ತಾ? ಏಳ್ ಸಾವಿರ ಜನಕ್ಕೆ ಎಷ್ಟಾಯ್ತು? ಯಾರಿಗೆ ಪಿ ಎಫ್ ಕೊಟ್ಟಿದಾರ, ಯಾರಿಗೆ ಉಪಧನ ಕೊಟ್ಟಿದಾರ, ಏನ್ ಕೊಟ್ಟಿದಾರ? ಎಲ್ಲಿ ಕೇಳೋದು? ಕೋರ್ಟಲ್ಲ ಕೇಳೋದು. ಲೈಬರ್ ಆಫೀಸ್ ಇರೋದು ಏನಕ್ಕೆ? ಕೋರ್ಟ್ಗೆ ಹೋಗ್ತೀವಿ ಬಿಡಿ, ನೆಟ್ಗೆ ಲೈಬರ್ ಆಫೀಸ್ ಕ್ಲೋಸ್ ಮಾಡ್ಬಿಡಿ.
ಅವ್ರು ಬಂದ್ ಕೇಳೋಕೆ ರೆಡಿನೇ ಇಲ್ಲ. ಅವ್ರ ಏನು ಪ್ರಾಬ್ಲಮ್ಸ್ ಹೇಳ್ತಿದ್ರೆ ಕೇಳ್ಬಿಟ್ಟು ಅವ್ರು ಇದು ಮಾಡೋಕ್ ರೆಡಿ ಇಲ್ಲ.
ನೀವು
ನಿಮ್ ಕೆಲಸ
ತನಿಖೆ ಮಾಡಿದೀರಾ?
ಕೇಳೋಕೆ ದೌರ್ಜನ್ಯ ಮಾಡ್ತಿದೀವಿ ಅಂತಾರೆ.
ನೀವೇ ಅವ್ರನ್ನ ಕೇಳಿದ್ರೆ ಅವ್ರು
ಹಾ?
ನಿಮ್ ಸಮಸ್ಯೆ ಗೊತ್ತಾ?
ಸರಿ, ಅದೇ ಗೊತ್ತಿದೆ ಕೇಳ್ತಾರೆ.
ಸರ್, ಹೊರಗಡೆ ವೆಯ್ಟ್ ಮಾಡ್ತಿದ್ದಾರೆ ಸರ್, ಕೇಸ್ಗಳಿದಾವೆ.
ಸಮಯ ಕೇಸ್ ಇದೆ, ನಾನು ಹೋಗ್ತೀವಿ ಸರ್, ನಾನು ಹೋಗಲ್ಲ ಅಂತ ಹೇಳ್ತಾ ಇಲ್ಲ.
ಹೋಗ್ಬೇಡಿ, ನಿಮ್ ನ್ಯಾಯ ತಗೊಂಡೆ ಹೋಗಿ.
ಅದಕ್ಕೆ ಅವ್ರಿಗೆ I D card ಹಾಕಿ ಮತ್ತೆ ಹೇಳ್ತಾರೆ ಅಷ್ಟೇ. ಅವರು ನಾವು ಅಧಿಕಾರಿ ಅನ್ಕೊಬೇಕಿಲ್ಲ, ಮೂರನೇ ವ್ಯಕ್ತಿ ಅನ್ಕೊಬೇಕಿಲ್ಲ, ಬ್ರೋಕರ್ ಏನ್ ತಿಳ್ಕೊಬೇಕು?
ಒಂದು ದಾಖಲೆ ಕೊಡ್ಸ್ಕೊಡ್ತಲ್ಲ
ಆಯ್ತಪ್ಪ.
ಹಾ, I D card ಹಾಕಿದ್ರೆ I D card ಹಾಕ್ತಾ ಇಲ್ಲ, ಲೈವ್ ಹೋಗ್ತಾ ಇದೆ. ಹಾ? ಅಧಿಕಾರಿ ಗೊತ್ತಾಗಲ್ಲ ಸರ್, ಕಾಮನ್ ಸೆನ್ಸ್ ಇಲ್ವಾ ಸರ್?
ಬ್ರೋಕರ್ ಅಂತೀರಾ, ಅದು ಹೇಳ್ಕೊಳ್ಳೋದು ಇದೆ ಅದು.
ಸುಮ್ನೆ ಹೋಗಿ ಕೋರ್ಟ್ ಹೋಗಿ ಕೋರ್ಟ್ ಹೋಗಿ ಅಂತಾರ.
ನೀವು
ಅವರು ಹಳ್ಳಿಯಿಂದ ಬರ್ತಕ್ಕಂಥವ್ರು.
ವಿಡಿಯೋ ಸಾಕ್ಷಿ ಇದೆ.
ಅವ್ರು ಕೋರ್ಟ್ ಹೋಗಿ ಅಂತ ಏನ್ ಮಾಡ್ತಾರೆ?
ಅದು ಅದು ಒಂದು ನಿಮಿಷನಮ್ಮ.
ಅರ್ಜಿ ಕೊಟ್ಟಿದ್ದೀರಾ?
ಹಾ, ಅರ್ಜಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ.
ಎಲ್ಲಿ ಅದು?
ಅರ್ಜಿ ತಗೊಂಡಿದ್ದಾರೆ, ಒಂದು ಎರಡು ವರ್ಷ ಆಗಿದೆ ಕೊಟ್ಟಿದ್ದೀವಿ. ಎಲ್ರೂ ಒಂದು ಕ್ರಮ ತಗೊಂಡಿಲ್ಲ ಅವರು. ವಿಲೇಜ್ ಪರ್ಸನ್ಸ್ ಅಲ್ಲಿಂದ ಬಂದು ಇವರು ಬರೀ ಉಪದಾನ ಕೊಡ್ತೀನಿ ಅಂತ ಹೇಳ್ತಾರೆ. ಕೆಲಸದಿಂದ ರಿಜೆಕ್ಟ್ ಮಾಡಿದ್ದಾರೆ, ನೋಟಿಸ್ ಕಳ್ಸಿಲ್ಲ.
ನೀವು ಅಪೇರ್ ಆಗಿದ್ರಾ ಫಸ್ಟ್ ಕೇಸ್ ಬಂದಿದ್ದೀರಾ ನೀವು?
ಈ ಕೆಲಸ ಕೊಡ್ಸ್ಕೊಡಿ ಅಂದ್ರೆ ಕೆಲಸ ಕೊಡೋಕೆ ಆಯ್ತಾ ಇಲ್ಲ, ಕೆಲಸನೂ ಕೊಡಲ್ವಂತೆ, ಪರಿಹಾರನೂ ಕೊಡಲ್ವಂತೆ, ಸುಮ್ಮನೆ ಕೇಸ್ ಹಾಕ್ತಾರಂತೆ. ದಾಖಲೆ ಏನಿಲ್ಲ ನೋಡಿ, ಅಲ್ಲಿ ತಗೊಂಡ್ ನೋಡಿ, ಏನ್ ಸೀಲ್ ಇಲ್ಲ, ಸೈನ್ ಇಲ್ಲ, ಒಂದು
ಆರ್ಡಿನರಿ ಪೇಪರ್ ಟೈಪ್ ಮಾಡಿ ಹಾಕಿದ್ದಾರೆ. ಒಬ್ರು ಅಧಿಕಾರಿ ಅದನ್ನ ಹಾಕ್ಸ್ಬೋದಾ? ಒಪ್ಕೋಬೋದಾ? ಕಂಪ್ನಿ
ಈ ಕಾನೂನಲ್ಲಿ ಕೇಸ್ ಹಾಕ್ತಾರೆ, ಆಮೇಲೆ ಈ ಕಾನೂನು ಚೇಂಜ್ ಮಾಡ್ತಾರೆ ನೋಡಿ.
ಸರ್, ನಮ್ದು ಫೈಲ್ ಅಂತ ಎತ್ಕೊಂಡಿದ್ದಾರೆ.
ನಿಮ್ದಲ್ಲ ಫೈಲ್ ಅದು, ನಮ್ಮ ಫೈಲ್ ಅದು.
ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದಾರೆ ಸರ್, ಇಂಟರ್ನ್ಯಾಷನಲ್ ವರ್ಕ್. ಒಂದು ನೋಟಿಸ್ ಕಳ್ಸಿಲ್ಲ.
ಈಗ ಆಯ್ತಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತಮ್ಮ.
ಅದಕ್ಕೂ ದೌರ್ಜನ್ಯ ಅಂದ್ರೆ ಅದ್ರಲ್ಲಿ ಏನಿದೆ ಅಂದ್ರೆ ಸಸ್ಪೆನ್ಸ್ ನಾವು ಕಾರ್ಮಿಕರು ನೋಡಿದ್ರೆ ಸಸ್ಪೆನ್ಸ್ ಏನಿದೆ ಅದ್ರೊಳಗೆ?
ನೋಡಮ್ಮ ತಗೊಂಡು. ನೋಡಮ್ಮ ತಗೊಂಡು.
ಮತ್ತೆ ಅವ್ರು ಗಾಡಿ ತಕ್ಷಣ ನೀವೇ
ನೋಡಮ್ಮ, ಆಯ್ತು.
ಒಂದ್ ನಿಮಿಷ ಅಮ್ಮ.
ಬಿಸಾಕಿದ್ರೆ
ಅಮ್ಮ, ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಿ. ಇವತ್ತು ಬಂದಿದೆಯಲ್ಲ ಇದು ಅರ್ಜಿ ದಿನಾಂಕ?
ನೋಟಿಸ್ ಕಳ್ಸಿಲ್ಲ, ಮತ್ತೆ ಚೇಂಜ್ ಮಾಡಿ ನೋಟಿಸ್ ಕಳ್ಸಿಲ್ಲ. ಅದಕ್ಕೆ ನಾನು ಮತ್ತೆ ಅರ್ಜಿ ಬ- ಅರ್ಜಿ ಅರ್ಜಿ ಹಾಕ್ತಾ ಇದ್ದೀನಿ.
ಹಳೆ ಹಳೆ ಅರ್ಜಿಯಲ್ಲಿ
ಹಳೆ ಫೈಲಲ್ಲಿದೆ.
ನಿಮ್ಮ ಹತ್ರ ಕಾಪಿ ಇಲ್ವೇ?
ಫೈಲಲ್ಲಿದೆ.
ನಿಮ್ಮ ಹತ್ರ ಕಾಪಿ ಇಲ್ವಾ?
ನಮ್ಮ ಹತ್ರ
ನಿಮ್ಮ ಹತ್ರ ಅಲ್ಲ ಅಲ್ಲ, ಈ ಥರ
ಟೈಮ್ ಕೊಡಿ.
ಹಳೆ ಕೊಡಪ್ಪ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಪ್ಪ. ಇಲ್ಲ ಇಲ್ಲ, ಒಂದ್ ನಿಮಿಷ, ಇಲ್ಲ, ಒಂದ್ ನಿಮಿಷ. ಟರ್ಮಿನೇಷನ್ ಮಾಡಿದ್ದಾರೆ. ಟರ್ಮಿನೇಷನ್ ಮಾಡಿದ್ರೆ ಐದು ಜನ ಡಿಸ್ಪ್ಯೂಟ್ ಅವರೇನೋ ಒಂದು ನಾಮಿನಲ್ ಕಾಂಪನ್ಸೇಷನ್ ಕೊಡ್ತೀನಿ ಅಂತ ಹೇಳಿದ್ರು. ಇವರಿಗೆ ಅದು ಒಪ್ಪಿಗೆ ಇಲ್ಲ, ಆಯ್ತಲ್ಲ? ಅದಕ್ಕೆ ಕೋರ್ಟ್ ಕಳಿಸ್ತೀನಿ ಅಂತಂದ್ರೆ ಇಲ್ಲೇ ಸೆಟಲ್ ಮಾಡಬೇಕು ಅಂತ.
ಇಲ್ಲಿ ಸೆಟ್ಲ್
ಒಂದ್ ನಿಮಿಷ.
ಇಲ್ಲಿ ಸೆಟ್ಲ್ ಮಾಡ್ಬೇಕಂತೆಲ್ಲ ಕೇಳ್ತಾ ಇರೋದು. ಮೂಲ ದಾಖಲಾತಿ ಕೊಡ್ಸಿ, ಆನಂತರ ಕೇಸ್ ಫೈಲ್ ಮಾಡಿ ಅಂತ ಕೇಳ್ತಾ ಇರೋದು.
ನಮ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ಬೇಕಲ್ವಾ? ನಾವು ವರ್ಕ್ ಮಾಡಿದ್ವಿ ಇಪ್ಪತ್ತು ವರ್ಷ.
ಸರ್, ಇದ್ರ ಮ್ಯಾನೇಜ್ಮೆಂಟ್ ಅಪಿಯರ್ ಆಗಿದ್ದಾರೆ ಸರ್. ಮ್ಯಾನೇಜ್ಮೆಂಟ್ ಕಂಟೆನ್ಷನ್ ಏನಿದೆ ಸರ್ ಇದರಲ್ಲಿ?
ಇಲ್ಲ, ಅವ್ರು ಕೆಲಸ ಕೊಡಲ್ಲ, ಕಾಂಪನ್ಸೇಷನ್
ಡಾಕ್ಯುಮೆಂಟ್ ಕೊಡಲ್ಲ, ಕೆಲಸ ಕೊಡಲ್ಲ.
ಸರ್, ಇದ್ದಕ್ಕಿದ್ದಂಗೆ
ಆಯ್ತು, ಒಂದ್ ನಿಮಿಷ.
ಒಂದ್ ನಿಮಿಷ ಇರಿ.
ಹಾ, ಆಯ್ತು. ಮತ್ ನೀನಪ್ಪ ಇಲ್ಲ, ಇದು ಇದು ಏನಂತಂದ್ರೆ ನನಗೆ ಮಾತಾಡಿ ನಾನು ಪ್ರವೋಕ್ ಮಾಡಬೇಕು, ನಾನು ಜೋರಾಗಿ ಮಾತಾಡಬೇಕು, ಲೈವ್ ಹೋಗ್ಬೇಕು.
Yes, sir.
ಸಾರ್, ನೀವು ತಪ್ಪು ತಿಳ್ಕೊಬೇಡಿ, ಅದಲ್ಲ ನೀವು.
ಆಯ್ತು, ಮಾಡ್ಕೊಳ್ಳಿ.
ಅದಲ್ಲ ಸರ್.
ಈಗ ಒಂದ್ ನಿಮಿಷ ನಮ್ಮ, ಒಂದ್ ನಿಮಿಷ.
ಸರ್,
ಒಂದ್ ನಿಮಿಷ ನೋಡಮ್ಮ, ಒಂದ್ ನಿಮಿಷ ನೋಡಮ್ಮ. ನೀವು ಎದ್ದು ಹೋದ್ರೆ ನಿಮ್ಗೆ ಬೇರೆ ಕೇಸ್ಗಳಿದೆ.
ಎದ್ದು ಹೋಗ್ಲಿಲ್ಲ ಅಂತಂದ್ರೆ ನಿಮ್ದೇ ಹರಿಕತೆ ಕೇಳ್ಕೊಂಡು
ಒಂದ್ ನಿಮಿಷ ಸರ್, ಹೇಳಿ ಸರ್.
ಅಷ್ಟೇ.
ಒಂದ್ ನಿಮಿಷ ಇರಿ. ಸರ್, ಈಗ ಅವರು ಏನು ಎರಡು ವರ್ಷ ಏನು ಅಂತ ಹೇಳ್ತಿದ್ದಾರೆ.
ಒಂದೂವರೆ ವರ್ಷದಿಂದ ಹೋರಾಟ.
ಒಂದೂವರೆ ವರ್ಷ.
ಇಲ್ಲ, ಒಂದ್ ನಿಮಿಷ. ಮೇನಲ್ಲಿ ನಮಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಈಗಾಗಲೇ ಮೂರನೇ ಡೇಟಲ್ಲಿ ನಾನು ಕ್ಲೋಸ್ ಮಾಡಿ ಕಳಿಸ್ತೀನಿ.
Yes, sir.
ಇವ್ರು ಏನ್ ಮಾಡಿದ್ದಾರೆ, ಇಲ್ಲ ಲಾಸ್ಟ್ ಟೈಮೇ ಕಳಿಸಿ ಅಂತ ಇವ್ರು ಹೇಳ್ತಾರೆ.
Yes, sir.
ಇವರು ವರ್ಕರ್ಸ್, ಇವ್ರು ಬಂದು ಇಲ್ಲ ಬೇರೆ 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 ವರ್ಷ ಇವ್ರು ಹೇಳ್ತಾರೆ. ಇವರೇ ಇವಾಗ ಇದುವರೆಗೂ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಇದುವರೆಗೂ ಕಂಪ್ನಿ ಒಂದೇ ಒಂದು ದಾಖಲೆ ಸಲ್ಲಿಸಿಲ್ಲ, ಏನಿಲ್ಲ.
ಹ್ಮ್.
ಬರ್ತಾರೆ, ಡೇಟ್ ತಗೊಂಡು ಹೋಗ್ತಾರೆ ಅಷ್ಟೇ. ಇವಾಗ ಇವ್ರು ಹೇಳ್ತಾ ಇದಾರೆ ನಾವು ಕೇಸ್ ಹಾಕ್ಬಿಡ್ತೀವಿ ಅಂತ.
ಹ್ಮ್.
ನಾನು ಮೂರ್ ತಿಂಗಳು ಮುಂಚೆ ಕೇಸ್ ಹಾಕ್ತೀನಿ ಅಂತಂದ್ರು. ಹಾಕೊಳ್ಳಿ ಸರ್ ಅಂತಂದೆ.
ಹ್ಮ್.
ಇಲ್ಲ, ಅದ್ ಮುಂಚೆ ಕೇಳಿದ್ರು, ನಾನು ಕೆಲಸ ಬೇಕಾ ಏನ್ ಬೇಕು, ಕೆಲಸ ಕೊಡ್ಸಿ ಸರ್ ಅಂತಂದೆ. ಸರಿ, ಅವ್ರು ಬಂದಾಗ ನಾನು ಮಾತಾಡ್ತೀನಿ ಅಂದ್ರು. ಅವ್ರು ಬಂದಾಗ ಮಾತಾಡಲಿಲ್ಲ, ಇನ್ನೂ ಇಲ್ಲ. ಎಚ್ ಆರ್ ಬಂದು ಆಚೆ ಕೂತಿದ್ದಾರೆ. ಬಟ್ ಇದುವರೆಗೂ ಅವ್ರು ಒಳ್ಳೆ ಕರ್ಸಿಲ್ಲ, ಮಾತಾಡ್ಸಿಲ್ಲ.
ಅಲ್ಲ, ನಮ್ಮ ಮ್ಯಾನೇಜ್ಮೆಂಟ್ ಬಂದಿದೆ, ಕರ್ಸಿ ಸರ್, ದಯವಿಟ್ಟು ಮಾತಾಡೋಣ, ಕರ್ಸಿ.
ಸರ್, ಅದು ಒಂದಾಗಿದೆ, ಏಕಾಏಕಿ ಕೆಲಸದಿಂದ
ಒಂದ್ ನಿಮಿಷ ಇರಮ್ಮ, ಇರಮ್ಮ, ಇರಮ್ಮ. ಅದು ಕೆಲಸದಿಂದ ತೆಗೆದಿರೋದು ಇಲ್ಲಿಗಲ್ ಅಮ್ಮ. ಕೆಲಸದಿಂದ ತೆಗೆದಿರೋದಂತೂ ಇಲ್ಲಿಗಲ್. ಬಟ್ ಇಲ್ಲಿ ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್.
ನಾವು ಕೆಲಸ
ಆಯ್ತು ಸರ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಇರೇ ಇರೇ, ಅವ್ರು ಮಾತಾಡಕ್ ಬಿಡಿ.
ಎಲ್ಲ ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಲೈವ್ ಹೋಗ್ತಾ ಇದಾರೆ ಅಂದ್ರೆ ಸರ್, ನಾವ್ ಯಾವ ತರ ದೌರ್ಜನ್ಯ ಮಾಡೋದು, ಯಾವ ತರ ಅದು ಗೊತ್ತಾಗಲ್ಲ ಅವ್ರಿಗೆ.
ಇರೋ ರಾಜು, ರಾಜು, ಒಂದ್ ನಿಮಿಷ, ಅವ್ರು ಮಾತಾಡ್ಲಿ, ಮಾತಾಡಿ ಸರ್.
ಈಗ ಅವ್ರನ್ನ ಕೆಲಸದಿಂದ ತೆಗ್ದಿರುವಂತ ವಿಚಾರ ಇಲ್ಲಿದೆ.
ಹೌದು.
ಆ ಕೆಲಸದಿಂದ ಯಾಕೆ ತೆಗೆದ್ರು, ತೆಗ್ದಿರೋ ನ್ಯಾಯನ ಅದು ಅನ್ಯಾಯನ ಅನ್ನುವಂಥದ್ದು ಇಲ್ಲಿ ಪ್ರಾಧಿಕಾರದ ವಿಚಾರಣೆ ನಡೀತದೆ.
ಹೌದು.
ಅದಕ್ಕೆ ಎರಡು ಪಕ್ಷದವರು ಕೂಡ ಹಾಜರಿರ್ಬೇಕಾಗತ್ತೆ.
ಹೌದು.
ಒಂದ್ ಪಕ್ಷ ಹಾಜರಿಲ್ಲ ಅಂತ ಅಂದ್ರೆ ಇವ್ರ ಅಧಿಕಾರನ ಬಳಸ್ಬಿಟ್ಟು ಅವ್ರಿಗೆ ಸಮನ್ಸ್ ಮಾಡಿ ಕರೆಸ್ತಾರೆ. ಅದಕ್ಕೆಲ್ಲ ಅವಕಾಶಗಳಿದಾವೆ.
ಕೆಲಸ ಕಾರ್ಯ ಇಲ್ಲದೆ ಮನೇಲಿ
ಮೆನ್ಷನ್ ಮಾಡಿದ್ದೀನಿ, ಮ್ಯಾನೇಜ್ಮೆಂಟ್ ಕರ್ಸಿ
ಅದೇ ಅದೇ.
ಸರ್, ಮ್ಯಾನೇಜ್ಮೆಂಟ್ ಕರ್ಸಿ ಅಂತ ಅರ್ಜಿ ಮೆನ್ಷನ್ ಮಾಡಿದ್ದೀನಿ, ಅದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಅದನ್ನೇ ಮಾಡಿ ಅಂದ್ರೆ ಕೋರ್ಟ್ ಹಾಕ್ತೀನಿ, ಕೋರ್ಟ್ ಹಾಕ್ತೀನಿ ಅಂತ.
ಒಂದ್ ನಿಮಿಷ. ಈಗ ಇದು ಇದು ಅಧಿಕಾರಿ ಏನ್ ಗೊತ್ತಾ, ಇದು ಪ್ರಾಧಿಕಾರ ಇರೋದು, ಇದು ರಾಜಿ ಸಂಧಾನ ಮಾಡೋದು. ಸಂಧಾನ ವಿಫಲ ಆಯ್ತು ಅಂತ ಅಂದ್ರೆ ಇವ್ರಿಗೆ ಇರೋ ಅಧಿಕಾರನ ಬಳಸಿ ಕೋರ್ಟಿಗೆ ಕಳಿಸ್ತಾರೆ. ನ್ಯಾಯ ನಿರ್ಣಯನ ಡಿಸೈಡ್ ಮಾಡುವಂತದ್ದು ಕಾರ್ಮಿಕ ನ್ಯಾಯಾಲಯ. ಈ ಪ್ರಾಧಿಕಾರಕ್ಕೆ ಇರುವಂತದ್ದು ಅಧಿಕಾರ ಇಷ್ಟಿರ್ತದೆ. ಹಾಗಾಗಿ ಮ್ಯಾನೇಜ್ಮೆಂಟ್ ಅವರು ಅವರು ಕೇಸ್ ಬರ್ದೇ ಹೋದ್ರೆ ಸಮನ್ಸ್ ಕೊಟ್ಟು ಕರ್ಸುವಂತ ಅಧಿಕಾರ ಇವ್ರಿಗೆ ಇರ್ತದೆ.
ಕಳ್ಸಿ ಅಂತ ಕೇಸ್ ಆದ್ರೆ ಸರ್.
ಹಾ, ಅದನ್ನ ಕರ್ಸ್ಬೇಕು. ಅದನ್ನ ದಯವಿಟ್ಟು ಅದನ್ನ ಕರ್ಸಿದ್ರೆ ಸರ್, ಎರಡು ವರ್ಷದ ಇಲ್ಲಿ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇದೆ ಇದು ಪಿಟಿಷನ್.
ಹಾಗಾಗಿ ಅವ್ರ ಮ್ಯಾನೇಜ್ಮೆಂಟ್ ಅವ್ರಿಗೆ ಸಮನ್ಸ್ ಏನಾದ್ರು ಮಾಡಿ ಸರ್.
ಇಲ್ಲ ರಾಘವೇಂದ್ರ ಅವರೇ, ಇಡೀ ಒಂದು ಅವರು ರೆಪ್ರೆಸೆಂಟೇಟಿವ್ ಒಂದು ನಾಮಿನಲ್ ಕಾಂಪನ್ಸೇಷನ್ ಕೊಡ್ತೀನಿ ಅಂತ ಹೇಳಿ ಇದನ್ನ ಆಗಿದೆ, ಐಡಿನೂ ಆಗಿದೆ.
ಎಸ್ ಸರ್. ಐಡಿ ಆಗಿದೆಯಾ ಸರ್? ಓಕೆ
ನಾಮಿನಲ್ ಇವ್ರಿಗೆ ಆ ನಾಮಿನಲ್ ಕಾಂಪನ್ಸೇಷನ್.
ಹ್ಮ್
ಹಾಗಾಗಿ ನೆಕ್ಸ್ಟ್ ಏನು ಆಪ್ಷನ್? ಕೋರ್ಟ್ ಕಳಿಸ್ಬೇಕು. ಇದಕ್ಕೆ ಕೋರ್ಟ್ ಕಳಿಸ್ ಇದು ಅದನ್ನು ಬಿಟ್ಟು ಅವರು ಉಳಿದಿಲ್ಲ.
ಸರ್, ಅದನ್ನ ಕರೆದು ಮಾತಾಡಿದಾರ ಕೇಳಿ ಸರ್.
ವರ್ಕ್ ಮಾಡಿದ್ದೀನಿ ಸರ್. ಎಪ್ಪತ್ತು ಸಾವಿರ ರೂಪಾಯಿ ಕಾಂಪನ್ಸೇಷನ್ ಅಂತ ಕೊಡ್ತೀನಿ ಅಂತ ಬರ್ಕೊಂಡಿದ್ದಾರೆ ಒಂದು ವೈಟ್. ಹದಿನಾರು ವರ್ಷಕ್ಕೆ ನನಗೆ ಎಪ್ಪತ್ತು ಸಾವಿರ ರೂಪಾಯಿ. ನೀವು ನಿಮ್ಗೂ ಒಪ್ಪಿಗೆನೇ ಹೇಳಿ ಸರ್.
ಅಲ್ಲ, ಒಪ್ಪಿಗೆ ಅಂತಲ್ಲ, ಈಗ ನಿಮ್ ಸಂಬಳ ಎಷ್ಟು?
ಅದು ಬೇರೆ ಬಟ್ ನಾನು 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 ಪ್ರಶ್ನೆ ಇದು ಒಂದು ಖಾಲಿ ಪೇಪರ್ ಅಲ್ಲಿ ನೀವು ಈ ತರ ಇಷ್ಟು ವರ್ಷ ಮಾಡಿದ್ರೆ ಅಂತ ಬರ್ಸ್ಕೊಂಡ್ಬಂದು ನೀವು ಇದು ತಗೊಳ್ಳಿ ಸ್ವಾಮಿ, ಚೆಕ್ ಕೊಟ್ಬಿಡ್ತೀವಿ, ನೀವು ಸೈನ್ ಹಾಕ್ಬಿಟ್ಬಿಡಿ ಅಂದ್ರೆ ಯಾವ ರೀತಿ ತಗೊಳೋದು?
ಒಂದು ನಿಮಿಷ. ಹಾ. ಹಾ. ಯಾರು ಕೊಡ್ಬೇಕಾಗುತ್ತೆ?
ವೈಟ್ ಪೇಪರ್ ಅಲ್ಲಿ
ಯಾರು?
ಅಲ್ಲ, ಅವರೇ ಕೊಡೋದು, ಅಧಿಕಾರಿಗಳೇ ಕೊಡ್ಸಿರೋದು.
ಬರೀ ಖಾಲಿ ಪೇಪರ್ ಅಲ್ಲಿ ಪೇಪರ್ ಇಷ್ಟು ವರ್ಷ ಮಾಡಿದ್ರೆ
ನಮ್ಗೆ ಕೊಟ್ಟಿಲ್ಲ, ನಾವೇ ತಗೊಳ್ಳೋಣ ಅಂತ.
ನಿಮಿಷ, ಈಗ ಗ್ರಾಚ್ಯುಟಿಗೆ ಅಂತೇಳಿ ಗ್ರಾಚ್ಯುಟಿ ಕಾಯ್ದೆ ಇದೆ. ಅವ್ರ ಸಂಬಳ ಎಷ್ಟು ಇರ್ತದೆ, ಅವರು ಲಾಸ್ಟ್ ಮಂತ್ ಸಂಬಳ ಎಷ್ಟು ತಗೊಂಡಿದ್ದಾರೆ, ಅದೆಲ್ಲವೂ ಕೂಡ ಲೆಕ್ಕಾಚಾರವಾಗಿ ಬರ್ತದೆ. ಈಗ ಬೇರೆ ಬೇರೆ ಬೇಸಿಕ್ ಡಿ ಅದ್ರ ಮೇಲೆ
ಬೇರೆ ಬೇರೆ ಎಲ್ಲ ಆಗಿರಲಿಲ್ಲ ಸರ್. ಇಲ್ಲಿ ಕೇಳಿದ್ದೀವಿ, ಅದನ್ನೇ ನಾವು ಹೇಳ್ತಾ ಇದ್ರೆ ನೀವು ಮಾಡಿ, ನೀವು ನೋಟಿಸ್ ಕಳಿಸಿ ಮ್ಯಾನೇಜ್ಮೆಂಟ್ಗೆ, ನೀವು ತನಿಖೆ ಮಾಡಿ ಅಂತ ಕೇಳ್ತಾ ಇದ್ರೆ.
ಇವ್ರೆ ಒಂದು ನೋಡಿ, ಅವರು ವ್ಯಾಪ್ತಿಯಲ್ಲಿ ಏನು ಅಷ್ಟು ಮಾತ್ರ ಮಾಡಕ್ಕಾಗುತ್ತೆ. ಅವ್ರು ನಾಳೆ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ. ಅದ್ ಬಿಟ್ರೆ ಅವ್ರು ಮ್ಯಾನೇಜ್ಮೆಂಟ್ಗೆ ದುಡ್ಡು ಕೊಡೋಕೆ ಅಧಿಕಾರ ಯಾರಿಗೂ ಇಲ್ಲ.
ಆಪೋಸಿಟ್ ಅವ್ರನ್ನ ಕರೆಸ್ಬೇಕಲ್ವಾ?
ಮ್ಯಾನೇಜ್ಮೆಂಟ್ಗೆ ದುಡ್ಡು ಕೊಡಿ ಅಂತ ಹೇಳೋ ಅಧಿಕಾರ ಅವ್ರಿಗಿಲ್ಲ. ನಾಳೆ ನಾವು ಕೆಲಸ ತಗೊಳ್ಳಿ ಅಂತ ಹೇಳೋ ಅಧಿಕಾರನೂ ಅವ್ರಿಗಿಲ್ಲ. ಅವ್ರಿಗಿಲ್ಲ. ಏನ್ ಮಾಡೋದು?
ಈಗ
ಅವ್ರಿಗಿಲ್ಲ. ಅವ್ರಿಗಿದ್ರೆ ಅಧಿಕಾರ ಅವ್ರು ಮಾಡೋರು. ಅದು ಸರ್ಕಾರ
ಸರ್, ಒಂದ್ ನಿಮಿಷ ಇರಿ, ಮಾತಾಡ್ತಿದ್ದಾರೆ.
ಏ, ಇರು.
ನೋಡಿ, ಇಲ್ಲಿ ಪೇಮೆಂಟ್ ಆಫ್ ವೇಜಸ್ ಆಕ್ಟ್ ಅಲ್ಲಿ ಕೇಳಿದ್ರ, ವೇತನ ಪಾವತಿ ಕಾಯ್ದೆ ಕೇಳಿದ್ರ. ಅದಕ್ಕೆ ಆದಂತ ಪ್ರಿಸ್ಕ್ರೈಬ್ಡ್ ಫಾರ್ಮ್ ಇದೆ. ಆ ಫಾರ್ಮ್ ಅಲ್ಲಿ ನೀವು ಅರ್ಜಿ ಹಾಕೊಂಡ್ರೆ ಅದನ್ನ ಇವ್ರೇನೆ ಅದನ್ನ ಆದೇಶ ಮಾಡ್ಕೊಡ್ತಾರೆ.
ಅದನ್ನೇ ಕೇಳ್ತಾ ಇದ್ವಿ ನಾವು.
ನೀವು ಅರ್ಜಿ ಹಾಕೊಳ್ಬೇಕು ಅದನ್ನ.
ಅರ್ಜಿ ಯಾಕೆ ಕೊಡ್ತೀವಿ? ಫಸ್ಟ್ ದಾಖಲೆ ಕೊಡ್ಬೇಕು ನಮಗೆ. ದಾಖಲೆ ಕೊಟ್ರೆ ಅವ್ರು ಅಟೆಂಡೆನ್ಸ್ ಇದೆ ಸರ್ ನಮ್ದು, ಅಟೆಂಡೆನ್ಸ್ ಕೊಡಿ ಅಂತ ಕೇಳ್ತಾ ಇದ್ವಿ.
ಹಾ. ಹಾ.
ಅಟೆಂಡೆನ್ಸ್ ಕೊಟ್ಟಿಲ್ಲ, ಅದನ್ನೇ ಕೇಳ್ತಾ ಇದ್ವಿ ನಾವು. ಅಟೆಂಡೆನ್ಸ್ ಕೊಟ್ಟ ತಕ್ಷಣ ಲೆಕ್ಕ ಕೊಡ್ತೀವಿ.
ಹತ್ರ
ಇಲ್ಲ ಸರ್, ಪೇ ಸ್ಲಿಪ್ ಕೊಡೋದು ನೀವು ನೋಡಿ, ನಮ್ಮ ಮನೆ ಪೇ ಸ್ಲಿಪ್ ಅಂತ ಅಂದ್ಬಿಟ್ರೆ ಯಾರೋ ಹೋಗಿದ್ದಾರೆ ಅಷ್ಟೇ.
ನಾವು ಅಟೆಂಡೆನ್ಸ್ ಕೇಳ್ತಾ ಇದ್ವಿ.
ಅದೇನೇ ಇರ್ಲಿ, ಕೊಟ್ಟಿರುವಂತದ್ದು ತಂದ್ಬಿಟ್ಟು ಕೊಟ್ಬಿಟ್ಟು ಅದ್ರ ಮೇಲೆ ನಂಗೆ ಇಷ್ಟು ಬರ್ಬೇಕು.
ಇಲ್ಲ ಸರ್, ಸ್ಯಾಲ್ರಿ ಹಾಕಿದ್ದಾರೆ ಅಕೌಂಟ್ಗೆ ಅಷ್ಟೇ, ಪೇ ಸ್ಲಿಪ್ ಕೊಟ್ಟಿಲ್ಲ.
ಕೊಟ್ಟಿಲ್ವಾ? ಕೊಟ್ಟಿಲ್ಲ ಅಂತಂದ್ರೆ ಸಪರೇಟ್ ಅರ್ಜಿನ ಹಾಕಿ ಇಲ್ಲ.
ಅದು ಮೊದಲೇ ಮೊದಲೇ ಅರ್ಜಿನಲ್ಲಿ ಹಾಕಿದ್ದೀನಿ, ಫಸ್ಟ್ ಅರ್ಜಿನಲ್ಲಿ ಹಾಕಿದೀವಿ.
ಹಾ. ಇನ್ಸ್ಪೆಕ್ಷನ್ ಆಗಿದೆಯಾ ಸರ್ ಇದು?
ಇಲ್ಲ ಇಲ್ಲ, ನನ್ನ ಮುಂದೆ ಬಂದಿಲ್ಲ ಟರ್ಮಿನೇಷನ್.
ನಮ್ಗೆ ಏನು ಗೊತ್ತಾ ಸರ್, ಅಟೆಂಡೆನ್ಸ್ ಕೊಟ್ಬಿಟ್ರೆ
ಕೆಲಸ ಮಾಡಪ್ಪ, ಒಂದ್ ನಿಮಿಷ, ಒಂದು ಅರ್ಧ ಗಂಟೆ ಹೊರಗಡೆ ಇರಿ, ಕೇಸ್ ಮುಗಿಸ್ಕೊಡ್ತೀನಿ. ಪ್ರತಿಯೊಂದು ಮಾತಾಡೋಣ, ಆಗ್ಬೋದಾ? ಇರಿ.
ಸ್ವಲ್ಪ ವೇಟ್ ಮಾಡಿ.
ವೇಟ್ ಮಾಡಿ.
ವೇಟ್ ಮಾಡಿ.
ಬೇರೆ ಕೇಸ್.
ಓಕೆನಾ?
ಆಮೇಲೆ ನೋಡೋಣ, ಈ ಲೈವ್ ಎಲ್ಲ ಆಮೇಲೆ ಬೇಕಾದ್ರೆ ಏಳು ಗಂಟೆ ಗಂಟೆ ಮಾಡ್ಕೊಳ್ಳೋಣ.
ಸರ್, ಏನ್ ಮಾಡೋಣ?
ವೇಟ್ ಮಾಡಿ, ವೇಟ್ ಮಾಡಿ.
ಏನ್ ಮಾಡೋಣ ಸರ್?
ಆಮೇಲೆ ಬಾ, ಕೇಸ್ ಮುಗಿಸ್ತಾನೆ.
ಅಲ್ಲಿ ಸುಮಾರು ಜನ ವೇಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಕಾನೂನು ಅಂಶಗಳಿದಾವೆ ಇಲ್ಲಿ.
ನಾವು ಆ ಕಡೆ ಹೋಗಿ.
ಇಲ್ಲಿ ಬರ ರಾಜು, ರಾಜು ಬಾ, ಇಲ್ಲಿ ಬರ.
ಸೈನ್ ಮಾಡ್ಬೇಡ ಬಾ.
ಕೊನೆಗೂ I D card ಹಾಕಿಲ್ಲ ಸರ್. ಅವರು
ಬನ್ನಿ ಸ್ವಲ್ಪ.
ಯಾರು?
ಇರಿ, ಅವ್ರು ಕೇಳೋಣ. ಅಲ್ಲಿ ಕೇಸ್ ನಡೀತದೆ ಕೋರ್ಟಲ್ಲಿ, ಹೊರಗಡೆ ಕೇಸ್ ನಡೀತದೆ. ಅವ್ರು ಹೋಗ್ಲಿ, ಇದಾರ ಇಲ್ವಾ, ಖಾಲಿ ಆಗಿದಾರ ಚೆಕ್ ಮಾಡೋಣ.
ಎಲ್ಲಿ?
ಹೊರಗಡೆ.
ಇದನ್ನ ಲೈವ್ ಕಂಪ್ಲೀಟ್ ಮಾಡ್ಬಿಡೋಣ.
ಬರ್ಲಿ, ಅವ್ರು ಕೇಳೋಣ. ಖಾಲಿ ಇದ್ರೆ ಹೋಗೋಣ.
ಎಲ್ಲಿ?
ಖಾಲಿ ಇದೆ.
ಬರ್ರಿ.
ಇಲ್ಲಿ ಅಣ್ಣ.
ಬಂಧುಗಳೇ ನಮಸ್ಕಾರ. ಅಧಿಕಾರಿಗಳು ಯಾವ ರೀತಿ ವರ್ಕ್ ಮಾಡ್ತಾವ್ರೆ ಅಂದರೆ, I D card ಕೇಳಿದ್ರೆ I D card ಹಾಕಲ್ಲ. I D card ಕೊಟ್ಟೇ ಇಲ್ಲ ನಾನು, ಥರ್ಡ್ ಪರ್ಸನ್ ಅಂತ ತಿಳ್ಕೊ, ಬ್ರೋಕರ್ ಅಂತ ತಿಳ್ಕೊ ಅಂತ ಹೇಳೋ ಲೆವೆಲ್ಗೆ ಕಾರ್ಮಿಕರ ಭವನ ಮಂಜುನಾಥ್ ನಗರ, ಆ, ಬಗಲಗುಂಟೆ, ದಾಸರಳ್ಳಿ ವಲಯ, ಇಲ್ಲಿ ದಾಸರಳ್ಳಿ ಝೋನು. ಆ, ಇಲ್ಲಿ ಅಧಿಕಾರಿಗಳು I D card ಹಾಕಲ್ಲ ಅಂತ. ಎಷ್ಟು ಎಷ್ಟು ಇಪ್ಪತ್ತೇಳನೇ ತಾರೀಕಿಗೆ ಡೇಟ್ ಕೊಟ್ಟಿದ್ದಾರೆ. ನಮ್ಮ ಅವರ ಕಾರ್ಮಿಕರಿಗೆ ಇಪ್ಪತ್ತೇಳನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಅದರಿಂದ ನಾವು ಇಪ್ಪತ್ತೇಳನೇ ತಾರೀಕು ಬರ್ತಾ ಇದ್ದೀವಿ. ಇಪ್ಪತ್ತೇಳನೇ ತಾರೀಕು ಬಂದು ಅವತ್ತೊಂದು ದಿವಸ ನಾವು ಏನು ಹೇಳ್ತಾರೆ, ಅವತ್ತು ಮ್ಯಾನೇಜ್ಮೆಂಟ್ನು ಇವ್ರನ್ನ ಕರೆಸಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅವತ್ತು ನಾವು ಬಂದು ಕೇಳ್ತೀವಿ ಏನಾಗುತ್ತೆ ಅಂತ. ಮುಂದಿನ ಅಪ್ಡೇಟ್ ನಾವು ಕೊಡ್ತೀವಿ. ನಮಸ್ಕಾರ.